Hello hello, mic testing 1 2 3. Hello hello, mic testing 1 2 3.
2.25 last time ಬೋಲೋಗ ಬೋಲ್ಯಾ.
ಸ್ವಲ್ಪ ಬೇರೆ ಥರ ಮಾಡೋಣ, ಅದೆಲ್ಲ ಆಮೇಲೆ ತೊಗೊಳ್ಳೋಣ.
i10 ಕೊಡಲ್ಲ ನಿಮಗೆ ಆ ಥರ, ನಾನು ಈ ಬೆಲೆ ಕೊಡ್ತೀನಿ, 225ಗೆ ಕೊಡ್ತೀನಿ ಸರ್.
225, 2,25,000.
ಒಂದು ಕ್ಲಿಯರ್ ಮಾಡ್ಬಿಡ್ತೀನಿ ಡೌಟ್ ವೀಕ್ಷಕರೇ. ಪಾರ್ಟ್ ಸಿಗಲ್ಲ ಚೆವರ್ಲೆಟ್ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ನಾವ್ ಯಾಕೆ ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ತಗೊಬರೋದು?
ಹೌದು,
ಎಲ್ಲ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ನನಗೆ ಫೋನ್ ಮಾಡಿ, ನಿಮ್ಗೆ ರಾತ್ರಿ 3 ಗಂಟೆಗೆ ಬೇಕಾ ಪಾರ್ಟ್ಸ್, ನಾನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಮನೆ ಒಂದು ಬೆಲೆ ಹೇಳ್ತೀನಿ ಸರ್. ಇಡೀ ಕರ್ನಾಟಕ ನೀವು ಹುಡ್ಕೊಂಡು ಬರ್ಲಿ ವೀಕ್ಷಕರೇ, 3.5 ಲಕ್ಷ ಕೊಡ್ತೀನಿ ಸರ್.
3.5 ಲಕ್ಷಕ್ಕೆ 1,40,000ಗೆ ನಿಮಗೆ 2009 ಮಾಡಲ್ ವ್ಯಾಗನರ್ ಅಲ್ಲ?
3.5 ಲಕ್ಷಕ್ಕೆ 2012 ಮಾಡಲ್ ಸ್ವಿಫ್ಟ್ ಡಿಸೈರ್ ವಿತ್, ಹೌದು, ಸಿಂಗಲ್ ಓನರು, 1,40,000.
ಓಕೆ, ಗಾಡಿ ಚೆಕ್ ಮಾಡಿ, ಖಂಡಿತ ನಿಮ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ಇವ್ರು ಹೇಳ್ತಾ ಇದಾರೆ ಗಾಡಿ ಜೆನ್ಯೂನ್ ಇರುತ್ತೆ, ಜೆನ್ಯೂನ್ ಇಲ್ಲ ಅಂದ್ರೆ ಬೆಂಕಿ ಹಚ್ಚಿ ಅಂತ ಹೇಳ್ತಾ ಇದಾರೆ.
ಹೌದು
ಸೊ ಮತ್ತೆ ನೀವು ತಡ ಮಾಡ್ತಾ ಇದ್ದೀರಾ, ಬನ್ನಿ ಒಂದ್ಸಲ ಕಾರ್ನು ಕೂಡ ಚೆಕ್ ಮಾಡಿ.
ಹೌದು, 1,25,000 ಕೊಡ್ತೀನಿ. 1,25,000ಗೆ ಈ ಗಾಡಿ ಕೊಡ್ತೀನಿ ಸರ್.
Okay, 1,25,000.
inspection ಎಲ್ಲ ಮಾಡಿ ನಾವು 4 ಸತಿ ಇನ್ಸ್ಪೆಕ್ಷನ್ ರಿಪೋರ್ಟ್ ನೋಡಿ ಗಾಡಿ ತಗೊಳ್ಳೋದು sir.
Okay
ಇದು ಬರೀ 1,75,000 ಕೊಡ್ತೀನಿ ಸರ್.
okay, 1,75,000, 1,75,000ಕ್ಕೆ. Price ಎಲ್ಲ ಹೇಗಿದೆ ಸರ್ ನಿಮ್ಮ ಹತ್ರ?
ಸರ್ ಪ್ರೈಸ್ ನಿಮಗೆ ಇಡೀ ಕರ್ನಾಟಕ, ಬೆಂಗಳೂರಲ್ಲ ಕರ್ನಾಟಕದಲ್ಲಿ ಕಂಪೇರ್ ಮಾಡ್ಕೊ ಬನ್ನಿ, ಈ ಥರ ಕ್ವಾಲಿಟಿ ಈ ಥರ ಬೆಲೆಗೆ ನಿಮಗೆ ಕೊಡೋಕ್ಕೆ ಯಾರೂ ಸಾಧ್ಯ ಇಲ್ಲ ಸರ್.
ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ,
ಕ್ವಾಲಿಟಿಯಲ್ಲಿ ಹೇಳ್ತಾ ಇದೀನಲ್ಲ, Best price.
price best. Okay, loan sir?
Loan ನಿಮಗೆ all over Karnataka within 24 hours ಮಾಡ್ಕೊಡ್ತೀನಿ. ಅದು 2010 ಮೇಲೆ ಮಾಡಲ್ಗೆ.
2010 ಮಾಡಲ್ಗೆ.
ಹೌದು, ಸಿಬಿಲ್ ಇಲ್ಲ ಅಂದ್ರೆ ನೋಡಿ ಏನು ಮಾಡೋಕ್ಕಾಗಲ್ಲ, ಫಾಲ್ಸ್ ಕಮಿಟ್ಮೆಂಟ್ ಕೊಡಲ್ಲ.
ಈಗ ಸಿಬಿಲ್ ಇಲ್ಲ ಅಂದರೆ ಸರ್?
20,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಕೊಡ್ತೀನಿ, ಡೆಲಿವ್ರಿ ಅದೆಲ್ಲ ತಮಾಷೆ ನನ್ನ ಹತ್ರ ಇಲ್ಲ. ನಾನೆಲ್ಲ ಲೋನ್ ಕೊಡ್ಸೋದು, ನಾನು ಬರೀ ಅಡ್ವೈಸ್ ಮಾಡ್ತೀನಿ.
ಓಕೆ
ನಿಮ್ಮ ಡಾಕ್ಯುಮೆಂಟ್ಸ್ನ ಅಲ್ಲಿ ಕಳ್ಸ್ಕೊಡ್ತೀವಿ, ಅಲ್ಲಿ ನಿಮ್ಮದು ಸಿಬಿಲ್ ಏನಿದೆ ಅಲ್ಲಿ ಡಾಕ್ಯುಮೆಂಟ್ಸ್ ಮಾತಾಡೋದಲ್ಲಿ 80 to 90% loan ಆಗುತ್ತೆ, ನಿಮ್ಮ ಪ್ರೊಫೈಲ್ ಮೇಲೆ ಡಿಪೆಂಡ್ ಅದು.
ಓಕೆ, ಪ್ರೊಫೈಲ್ ಮೇಲೆ ಡಿಪೆಂಡ್ ಇರುತ್ತೆ.
ಹೌದು, ವಿತಿನ್ 24 ಅವರ್ಸ್ ಲೋನ್ ಮಾಡಿ ಕೊಡ್ತೀನಿ ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ರೆ all over Karnataka.
Okay
2008, 2009, 2010 ಮಾಡಲ್ ನಿಮಗೆ ಪ್ರೈವೇಟ್ ಲೋನ್ ಅಂತೀವಿ, ಅದಕ್ಕೆ ಇನ್ಸ್ಟೆಂಟ್ ಮಾಡಿ ಕೊಡ್ತೀನಿ. ಅದು ವಿತಿನ್ 40 to 50% loan ಅಮೌಂಟ್ವರೆಗೂ ಮಾಡಿ ಕೊಡ್ತೀನಿ.
ಓಕೆ
ಅದು ನಿಮಗೆ ವಿತಿನ್ 18 to 20 kilometre ರೇಡಿಯಸಲ್ಲಿ ಮಾಡ್ಕೊಡ್ತೀನಿ ಸರ್.
ಓಕೆ, ಯಾವ ಕಾರಿಂದ ಸ್ಟಾರ್ಟ್ ಮಾಡೋಣ ಸರ್? ಹಾಗಾದ್ರೆ Ford Fiesta.
ಫಿಯೆಸ್ಟಾಯಿಂದ ಸ್ಟಾರ್ಟ್ ಮಾಡೋಣ ಬನ್ನಿ ಅಣ್ಣ. ಹೌದು
Okay, K51 registered vehicle.
ಹೌದು ಸರ್, ಇದು ಬಂದು Ford Fiesta ZXI variant, 2010 model, single owner sir.
Detail ಹೇಳಿ ಸರ್ ಇದು. ಹಾಂ,
ಇದು 1,13,000 ಓಡಿರೋದು, ರೆಕಾರ್ಡೆಡ್.
ಓಕೆ.
ನಾವು ಮೀಟರ್ ಟ್ಯಾಂಪರಿಂಗ್ ಮಾಡಲ್ಲ ಮತ್ತು 100% ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹ್ಞೂ ಹ್ಞೂ
ಯಾವ ಗಾಡಿ ತಗೊಂಡ್ರು ನಮ್ಮ ಹತ್ರ ಅದು ಎರಡು ಗ್ಯಾರಂಟಿ ಕೊಡ್ತೀವಿ.
ಓಕೆ.
ಇದು ಬಂದು ಡೀಸೆಲ್ಲು, ವಿತಿನ್ ಸಿಟಿ ಲಿಮಿಟ್ ನಿಮಗೆ 18ವರೆಗೂ ಮೈಲೇಜ್ ಕೊಡುತ್ತೆ.
ಹ್ಞೂ ಹ್ಞೂ
ಹೈವೇ ಅಲ್ಲಿ ನಿಮಗೆ 20-22 ಎಕ್ಸ್ಪೆಕ್ಟ್ ಮಾಡ್ಬೋದು, ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
ಓಕೆನಾ?
ಹಾಂ ಹಾಂ,
ಆಲ್ ಓವರ್ ಕರ್ನಾಟಕ ಫೆಸಿಲಿಟಿ ಇದೆ ಇದಕ್ಕೆ.
Okay, loan facility.
2010 ಮಾಡಲು ಆಲ್ ಓವರ್ ಕರ್ನಾಟಕ ನಿಮಗೆ ಲೋನ್ ಅವೈಲೇಬಲ್ ಫೆಸಿಲಿಟಿ ಇದೆ.
ಹ್ಞೂ
ನಿಮ್ಮ ಪ್ರೊಫೈಲ್ ಮೇಲೆ ಡಿಪೆಂಡ್ ಅದು. ಲೋನ್ ಎಷ್ಟಾಗತ್ತೆ ಅಂತ ನಾನು ಅಶೂರೆನ್ಸ್ ಕೊಡಲ್ಲ, ಕಮಿಟ್ಮೆಂಟ್ ಕೊಡಲ್ಲ ವೀಕ್ಷಕರೇ. ನಿಮ್ಮ ಪ್ರೊಫೈಲ್ ಮಾತಾಡೋದಲ್ಲಿ ನಾನಲ್ಲ.
ಹ್ಞೂ ಹ್ಞೂ
ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ಒಂದೇ ಒಂದು ಫೈನಲ್ ಪ್ರೈಸ್ ಹೇಳ್ತೀನಿ.
ಹಾಂ,
ನಿಮ್ಮ ಚಾನಲ್ ಮುಖಾಂತರ ಬಂದರೆ ಸರ್, ಇದು ಬಂದು 2010 ಮಾಡಲ್, single owner, Ford Fiesta diesel ಗಾಡಿ, 1,13,000 ಓಡಿರೋದು, ರೆಕಾರ್ಡೆಡ್.
ಹ್ಞೂ ಹ್ಞೂ
i10 ಕೊಡಲ್ಲ ನಿಮ್ಗೆ. ಆ ತರ ನಾನು ಈ ಬೆಲೆ ಕೊಡ್ತೀನಿ, 225ಗೆ ಕೊಡ್ತೀನಿ ಸರ್.
225, 2,25,000ಕ್ಕೆ ನಿಮಗೆ ಫೋರ್ಡ್ ಫಿಯೆಸ್ಟಾ ಸಿಗುತ್ತೆ.
ಹೌದು,
ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕರೆ ಮಾಡ್ಬೋದು. Next sir, Swift Dzire sir, ಎಲ್ಲರೂ ಕೇಳೋಂತ.
ತುಂಬಾ ಡಿಮಾಂಡಬಲ್ ಗಾಡಿ.
ಹೌದು.
ನಿಮಗೂ ಗೊತ್ತು, ನಮಗೂ ಗೊತ್ತು, ವೀಕ್ಷಕರ ನೋಡ್ತಾರ ಅವ್ರಿಗೂ ಗೊತ್ತು. ಸೊ ಯಾರು ಇಷ್ಟಪಟ್ಟವ್ರೆ, ಯಾರು ಪ್ಲಾನ್ ಮಾಡಿದಾರೆ ತಗೋಬೇಕಂತ, ದಯವಿಟ್ಟು ಬೇಗ ಬನ್ನಿ, ತಗೊಂಡೋಗ್ಬಿಡಿ. Maruti Suzuki Swift Dzire, diesel variant sir ಇದು.
Diesel variant.
Diesel variant, within city limit 18 mileage ಕೊಡುತ್ತೆ, ಹೈವೇ 20-22 ಕೊಡುತ್ತೆ.
ಹಾಂ,
ಮತ್ತು ಎಲ್ಲಿ ಕೊನೆಗೆ ಹಳ್ಳಿ ಹಳ್ಳಿ ಹತ್ರ ಇದ್ದೀರಾ, ಅಲ್ಲಿ ಸರ್ವಿಸ್ ಎಲ್ಲ ಸಿಗ್ಬಿಡುತ್ತೆ, ಪಾರ್ಟ್ಸ್ ಎಲ್ಲ ಸಿಗತ್ತೆ.
ಹೌದು
It is made for Indian roads ಅಂತೀವಿ ಮಾರುತಿ.
ಹೌದು.
ಸೊ ಇದು ಬಂದು ಡೀಸೆಲ್ ಗಾಡಿ, 2012 ಮಾಡಲ್ ಸರ್ ಇದು. ಸೆಕೆಂಡ್ ಓನರ್, 1,18,000 ಓಡಿರೋದು ರೆಕಾರ್ಡೆಡ್ ಸರ್.
ರೆಕಾರ್ಡೆಡ್.
ಹೌದು, ಬೇರೆ ಅವ್ರು 500 ರೂಪಾಯಿ ಕೊಟ್ಟರೆ 60-70 ಸಾವಿರ ಮಾಡ್ತಾರೆ.
ಓಕೆ.
ಆ ತರ ನಾವು ತಮಾಷೆ ಮಾಡಲ್ಲ. ಏನಿದೆ, 5,000 10,000 ಜಾಸ್ತಿ ಬೇಕು, ಪ್ರೀತಿಯಿಂದ ತಗೋತೀವಿ ನಾವು. ಬಟ್ ಸುಳ್ಳು ಹೇಳಲ್ಲ ನಾವು.
ಓಕೆ
ಪ್ರೀತಿಯಿಂದ ಫೈಟ್ ಮಾಡಿ 5,000 ಜಾಸ್ತಿ ಕೊಟ್ಟು ತಗೋತೀವಿ ವೀಕ್ಷಕರೇ. ಆ ತರ 1,18,000 ಓಡಿರೋದು ರೆಕಾರ್ಡೆಡ್, ಸಿಂಗಲ್ ಸ್ಕ್ರಾಚ್ ಇಲ್ಲ, 100% accident free, all over Karnataka ನಿಮಗೆ ಲೋನ್ ಮಾಡಿ ಕೊಡ್ತೀನಿ, 80 to 90% loan.
Okay, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಹಾಗಾದ್ರೆ?
ಸರ್, ಇದು ಒಂದೇ ಒಂದು ಬೆಲೆ ಹೇಳ್ತೀನಿ ಸರ್, ಇಡೀ ಕರ್ನಾಟಕ ನೀವು ಹುಡ್ಕೊಂಡು ಬರ್ಲಿ ವೀಕ್ಷಕರೇ, 3.5 ಲಕ್ಷ ಕೊಡ್ತೀನಿ ಸರ್.
3.5 ಲಕ್ಷಕ್ಕೆ.
3.5 ಲಕ್ಷಕ್ಕೆ 2012 ಮಾಡಲ್ ಸ್ವಿಫ್ಟ್ ಡಿಸೈರ್. ಬಂದ್ ಗಾಡಿ ನೋಡಿ, ಡೈರೆಕ್ಟ್ ಶೋರೂಮ್ಗೆ ಹೋಗೋಣ, ಎಲ್ಲ ತಗೊಳ್ಳಿ.
ಓಕೆ, ಖಂಡಿತ ಸರ್, ಯಾಕಂದ್ರೆ ಸಬ್ಸ್ಕ್ರೈಬರ್ ಎಲ್ಲರೂ ಅದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ, ಶೋರೂಮ್ ಇಷ್ಟು ಬೇಕು ಅಂತ.
ಹೌದು
Next sir.
Sir, next ಬಂದು ನಮ್ಮ ಹತ್ರ ಒಂದು ಹ್ಯುಂಡೈ ವರ್ನಾ ಫ್ಲೂಡಿಕ್ ಇದೆ. ಸ್ವಲ್ಪ ಜಾಗ ಇಲ್ಲ, ಅದಕ್ಕೆ ಸ್ವಲ್ಪ ವೀಕ್ಷಕರೇ ನಿಮಗೆ ಬೇಕಾದ್ರೆ ಡೀಟೇಲ್ಸ್ ವಾಟ್ಸಪ್ ಅಲ್ಲಿ ಕಳ್ಸ್ಕೊಡ್ತೀವಿ, ಫೋಟೋಸ್ ಎಲ್ಲ, ಇಂಟೀರಿಯರ್ ಸಮೇತ ಎಲ್ಲ.
ಹೌದು. ಹಾಂ,
ಸರ್, ಗ್ರೇ ಕಲರ್ ತುಂಬಾ ಡಿಮಾಂಡೇಬಲ್ ಗಾಡಿ ಇದು.
Okay.
2013 model sir, 2013 ಮಾಡಲ್, EX variant.
ಹಾಂ,
EX ಗೆ ಒಂದೇ ಒಂದು ಏರ್ ಬ್ಯಾಗ್ ಬರುತ್ತೆ sir.
Okay, single air bag.
ಹೌದು, ಸಿಂಗಲ್ ಏರ್ ಬ್ಯಾಗ್, ಪೆಟ್ರೋಲ್ ವೇರಿಯಂಟು, 16ವರೆಗೂ ಮೈಲೇಜ್ ಕೊಡುತ್ತೆ. ಮೇಂಟೆನೆನ್ಸ್ ಎಲ್ಲರಿಗೆ ಗೊತ್ತಿರುತ್ತೆ ಹ್ಯುಂಡೈ ವರ್ನಾ ಫ್ಲೂಡಿಕ್ ಏನಂತ, ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಇದು ಬಂದು ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಬರೀ 43,000 ಓಡಿರೋದು ರೆಕಾರ್ಡೆಡ್, 100% ಗ್ಯಾರಂಟಿ.
43,000.
ಹ್ಯುಂಡೈ ಶೋರೂಮ್ಗೆ ಹೋಗೋಣ, ಏನಾರ ಟ್ಯಾಂಪರಿಂಗ್ ಇದೆ, ಏನಾರ ಫಾಲ್ಟ್ ಇದೆ ಅಂತ ಹೇಳ್ಬಿಟ್ರೆ ಅಲ್ಲೇ ಬೆಂಕಿ ಹಚ್ಬಿಡ್ತೀನಿ.
ಓಕೆ. <laughs>
2013 ಮಾಡಲು, ಸೆಕೆಂಡ್ ಓನರು, 43,000 ಓಡಿರೋದು recorded, with single air bag, 16ವರೆಗೂ mileage ಕೊಡುತ್ತೆ ಸರ್.
ಹಾಂ,
ವಿತ್ NOC sir, 3.5 lakh ಇದೆ ಆಚೆ, ಡೆಲ್ಲಿ ರಿಜಿಸ್ಟ್ರೇಷನ್ ಇದು. 3 ಲಕ್ಷ ಕೊಡ್ತೀನಿ ವೀಕ್ಷಕರೇ.
3 ಲಕ್ಷಕ್ಕೆ.
3 ಲಕ್ಷಕ್ಕೆ ವಿತ್ NOC ಕೊಡ್ತೀನಿ ನಿಮ್ಗೆ.
ಓಕೆ
ಇಡೀ ಕರ್ನಾಟಕ ನೋಡ್ಕೊ ಬನ್ನಿ, ಆಮೇಲೆ ತಗೊಳ್ಳಿ ನಮ್ಮ ತವ ನೀವು.
ಓಕೆ, ಕೆ ನಂಬರ್ ಮಾಡಬೇಕು ಅಂದರೆ?
4 ಲಕ್ಷ ಕೊಡ್ತೀನಿ ಆಚೆ, with KA registration, with transfer.
4 ಲಕ್ಷಕ್ಕೆ with K number.
Within Bengaluru ಇದ್ರೆ ಟ್ರಾನ್ಸ್ಫರ್ ಮಾಡಿ ಕಾರ್ಡ್, RC card ಕೈಗೆ ಕೊಡ್ತೀನಿ. ಬೆಂಗಳೂರಿಂದ ಆಚೆ ಇದ್ರೆ CC ಎತ್ ಕೊಡ್ತೀನಿ ಅವ್ರ ಹೆಸರ ಮೇಲೆ.
ಓಕೆ
ಯಾಕಂದ್ರೆ ನಮ್ಗೆ ಆಪ್ಷನ್ ಇರಲ್ಲ. CC ಎತ್ ಕೊಡ್ತೀನಿ ವೀಕ್ಷಕರೇ. 4 ಲಕ್ಷಕ್ಕೆ ನಿಮ್ಗೆ ವಿತ್ ಕರ್ನಾಟಕ ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ.
ಓಕೆ, ಖಂಡಿತ ಸರ್. ನೋಡೋಣ, ನಾನು ಸಬ್ಸ್ಕ್ರೈಬರ್ ನಿಮ್ಗೆ ಕರೆ ಮಾಡ್ತಾರೆ.
ಹೌದು
ನೆಕ್ಸ್ಟ್ ಸರ್, ವಿತ್ ಸನ್ ರೂಫ್ ಇರುವಂಥದ್ದು.
ಸರ್, i20 ಇದೆ ನೋಡಿ ಸರ್. ಇದು i20ದಲ್ಲಿ ಆಪ್ಷನಲ್ ಇದು.
ಹಾಂ,
ಏನ್ ಆಪ್ಷನಲ್ ಅಂದ್ರೆ ಫೀಚರ್ಸ್ ಹೇಳ್ತೀನಿ ನೋಡಿ ವೀಕ್ಷಕರೇ.
ಹಾಂ,
Hyundai i20 ಇದು ಆಸ್ಟಾದಲ್ಲಿ limited edition with sunroof plus 8 air bags ಇದೆ ಸರ್ ಇದಕ್ಕೆ.
8 air bags.
8 air bags ಇದೆ. ಮೂರ್ ಪಿಲ್ಲರ್ ಈ ಕಡೆ ಆ ಕಡೆ, ಮೂರ್ ಪಿಲ್ಲರ್ ಮೂರು, ಸ್ಟೇರಿಂಗ್ ಮೇಲೆ ಒಂದು, ಡ್ಯಾಶ್ ಬೋರ್ಡ್ ಮೇಲೆ ಒಂದು. ವೀಕ್ಷಕರೇ, ಇಂಟೀರಿಯರ್ ತೋರ್ಸಕ್ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಜಾಗ ಟೈಟ್ ಇದೆ. ಫೋಟೋಸ್ ಬೇಕಾದ್ರೆ ಕಳ್ಸ್ಕೊಡ್ತೀವಿ ನೀವು.
ಓಕೆ.
ಇಲ್ಲ ಅಂದ್ರೆ ಬೆಸ್ಟ್ ಆಪ್ಷನ್, ಹೆಂಗೋ ಗಾಡಿ ತಗೊಳ್ಳೇಬೇಕಂತ ಇರ್ತೀರಲ್ಲ, ಒಂದ್ಸಲಿ ಶೋರೂಮ್ ಬಂದ್ಬಿಟ್ರೆ ಇನ್ನೂ ಒಳ್ಳೇದು. ಟೆಸ್ಟ್ ಡ್ರೈವ್ ಜೊತೆ ಮುಂದೆನೆ ಮುಂದೆ ಲೈವ್ ಆಗಿ ಗಾಡಿ ನೋಡ್ಬೋದು. ನಾಲ್ಕು ಮ್ಯಾಗ್ವಿಲ್ ಬರುತ್ತೆ, Asta, power steering, power window, AC system, leather seat ಎಲ್ಲ ಬರುತ್ತೆ ಸರ್. ಇದು ಬಂದು ಡೀಸೆಲ್ ಗಾಡಿ, 20-20 ಮೇಲೆ ಮೈಲೇಜ್ ಇದು.
ಓಕೆ, 20+ mileage.
2009 ಮಾಡಲು, ಥರ್ಡ್ ಓನರು, 84,000 ಓಡಿರೋದು, ರೆಕಾರ್ಡೆಡ್ ಡೀಸೆಲ್ ಗಾಡಿ ಆಸ್ಟಾದಲ್ಲಿ Hyundai i20. ಆರಾಮಾಗಿ ಹ್ಯಾಸಲ್ ಫ್ರೀ ಮೇಂಟೈನ್ ಮಾಡ್ಬೋದು, ಏನ್ ಟೆನ್ಷನ್ ಇಲ್ಲ, ಎಲ್ಲ ಪಾರ್ಟ್ ಸಿಗತ್ತೆ ಸರ್. ಇದೊಂದೇ ಒಂದು ಬೆಲೆ ಹೇಳ್ತೀನಿ ಸರ್, 3,25,000ಗೆ ಕೊಡ್ತೀನಿ ಸರ್.
ಓಕೆ, 3,25,000, 3,25,000ಕ್ಕೆ
ಹೌದು, 3,25,000ಕ್ಕೆ ಕೊಡ್ತೀವಿ.
ವಿತ್ ಸನ್ರೂಫ್ ಇರುವಂಥ ಗಾಡಿ ಸಿಗುತ್ತೆ. Hyundai i20 ಯಾರು ನೋಡಿರ್ತೀರ ಅವರಿಗೆ ಆಸ್ಟಾ ಆಪ್ಷನಲ್.
ಹೌದು
ಅಂದ್ರೆ ನಿಮ್ಗೆ 8 ಗಾಳಿ ಚೀಲ ಜೊತೆ ಇದು ಬರುತ್ತೆ. Alpha power window, power steering, steering ಅಲ್ಲಿ ಮೌಂಟ್ ಕಂಟ್ರೋಲ್ ಇವೆಲ್ಲನೂ ಕೂಡ ಕಾಮನ್ ಫೀಚರ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಅದನ್ನ ಸ್ಟ್ರೆಸ್ ಮಾಡಿ ನಾವು ಹೇಳ್ತಿಲ್ಲ. ಈಗ ನೆಕ್ಸ್ಟು ಸರ್.
ಸರ್, ಅಣ್ಣ ಆಯ್ತು, ತಮ್ಮ ಇದ್ದಾನೆ ಇಲ್ಲಿ.
ಹಾಂ ಹಾಂ i10.
Hyundai i10.
ಹಾಂ ಹಾಂ
ಹೌದು ಸರ್, ಇದು ಬಂದು ತುಂಬಾ ಡಿಮಾಂಡೇಬಲ್ ಗಾಡಿ. ಒಂದ್ ಮನೆ ಮುಂದೆ ಹ್ಯಾಚ್ ಬ್ಯಾಕೇ ಬೇಕು, ಸ್ವಲ್ಪ ಜಾಗ ಇಲ್ಲ ನಿಲ್ಸಕ್ಕೆ, ಅವ್ರಿಗೋಸ್ಕರ. ಮತ್ತು ಇಂಜಿನ್ ಸಖತ್ತಾಗಿದೆ ಇದು ಕೂಡ. 2012 ಮಾಡಲ್ ಇದು.
Okay,
2012 model, second owner, 49,000 ಓಡಿರೋದು, recorded sir.
49,000, 49,000.
ಅದೇ ಸೇಮ್ ಡೈಲಾಗ್ ಹೊಡಿತೀನಿ, ಶೋರೂಮ್ಗೆ ಹೋಗೋಣ, ಏನೋ ಸ್ವಲ್ಪ ಫಾಲ್ಟ್ ಇದೆ ಅಂತ ಹೇಳ್ಬಿಟ್ರೆ ಅಲ್ಲೇ ಬೆಂಕಿ ಹಚ್ಬಿಡ್ತೀನಿ.
ಓಕೆ, ಕಾರಿಗೆ ಬೆಂಕಿನೇ ಹಚ್ಬಿಡ್ತೀನಿ ಅಂತ ಹೇಳ್ತಾರೆ ಫಾಲ್ಟ್ ಇದ್ರೆ.
ಹಚ್ಬಿಡ್ತೀನಿ ಆನ್ ಸ್ಪಾಟ್. ಸುಳ್ಳು ಹೇಳಿದ್ರೆ ಹೇಳೋದಲ್ಲ, ನಾನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ. ಈ ತರ ನಿಮ್ಗೆ ಯಾರು ಆಚೆ ಕಡೆ ಚಾಲೆಂಜ್ ಮಾಡೋರು ಅಷ್ಟು ಮೀಟರ್ ಇಲ್ಲ.
ಓಕೆ, ಎಷ್ಟು ಹೊಡಿದೆ ಸರ್ ಇದು?
ಸರ್, 49,000 ಓಡಿದೆ sir.
Okay, 49,000 kilometre driven ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ನಿಮ್ಗೆ ಇದರಲ್ಲಿ alpha power window, power steering, AC system ಬರುವಂಥ ಗಾಡಿ ಇದು.
ಹೌದು ಹೌದು ಸರ್, ಇದು ಬಂದು ನೋಡಿ, ವಿತ್ NOC ಬೇಕಂದ್ರೂ ಅವೈಲೇಬಲ್ ಇದೆ, ಕರ್ನಾಟಕ ಮಾಡ್ಕೊಡಿ ಅಂದ್ರೂ ಅವೈಲೇಬಲ್ ಇದೆ.
ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಇದಕ್ಕೆ?
NOC ಬೇಕಾದ್ರೆ ನೀವು ಬನ್ನಿ, ಆಫೀಸಲ್ಲಿ ಆನ್ ಸ್ಪಾಟ್ ತೋರಿಸ್ತೀನಿ. NOC already ಬಂದ್ಬಿಟ್ಟಿದೆ.
ಓಕೆ,
2012 ಮಾಡಲ್ Hyundai i10, Kappa engine, 1.2 ಬರುತ್ತೆ, Magna variant, second owner, 49,000 ಓಡಿದೆ ಸರ್. ಇದು ವಿತ್ NOC 240ಗೆ ಕೊಡ್ತೀನಿ ಸರ್.
240, 2,40,000ಕ್ಕೆ.
ಹೌದು.
ಓಕೆ, ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕರೆ ಮಾಡ್ಬೋದು. ನಿಮ್ಗೆ ಏನಾದರೂ ವಿತ್ ಕೆ ನಂಬರ್ ಬೇಕು ಅಂದ್ರೆ ಅದನ್ನು ಕೂಡ ಇವ್ರು ಮಾಡ್ಕೊಡ್ತಾರೆ. ಬಟ್ ಬೆಂಗಳೂರವ್ರು ಇದ್ರೆ ಸೊ ಇವ್ರು ಅದನ್ನು ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ನಿಮಗೆ ವಿತ್ NOC ಕೊಡ್ತಾರೆ.
ಹೌದು sir, next ಬಂದು ಒಂದು ನಮ್ಮ ಹತ್ರ ಒಂದು ಶೆವರ್ಲೆಟ್ ಸೇಲ್ ಇದೆ sir.
Next sir, Chevrolet Sail. Okay,
Sale ಎರಡು ತರ ಬರುತ್ತೆ ಸರ್. ಇದು ಸೇಲ್ ಯುವ, ಸೇಲ್ ಅಂದ್ರೆ Sedan ಬರುತ್ತೆ.
Sail Yuva.
ಇದು ಸೇಲ್ ಅಲ್ಲಿ ಯುವ ಅಂತ ಹೇಳ್ತೀವಿ. ಇದು ಹ್ಯಾಚ್ back ಇದು.
Okay ಓಕೆ, ಇದು ಬಂದು ನಿಮ್ಗೆ ಹ್ಯಾಚ್ ಬ್ಯಾಕು ನೋಡೋದಕ್ಕೆ Hyundai i20 ಲುಕ್ಕಲ್ಲಿ ಬರುವಂಥ ಗಾಡಿ ಇದು.
ಹೌದು, ಸ್ವಿಫ್ಟ್ ಇಲ್ಲ, ಇದಕ್ಕೆ ಆಪ್ಷನ್ ಹೋಗ್ಬೋದು. i20 ಬೇಡ, ಕಮ್ಮಿ ಬಜೆಟ್ ಅಲ್ಲಿ ಇದು ತಗೊಳ್ಬೋದು ನೀವು. ಯಾಕಂದ್ರೆ safety feature, single air bag ಇದೆ, ABS ಇದೆ, ವೈಟ್ ರಸಗುಲ್ಲ ತರ ನಿಂತಿದೆ ಇಲ್ಲಿ ನೋಡಿ.
ಓಕೆ
ಹೆಂಗಿದೆ ಅಂತ. ಸಿಂಗಲ್ ಸ್ಕ್ರಾಚ್ ಇಲ್ಲ, 100% ಆಕ್ಸಿಡೆಂಟ್ ಫ್ರೀ. ಮತ್ತು ಓಡೋಮೀಟರ್ ಎಷ್ಟು ಓಡಿದೆ ಜೆನ್ಯೂನ್ ಅಂತ ಹೇಳ್ತೀವಿ ಸರ್. ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ ಇದಕ್ಕೆ, ರಿವರ್ಸ್ ಕ್ಯಾಮ್ರಾ ಇದೆ, single air bag with ABS ಇದೆ ಸರ್ ಇದು.
ಓಕೆ
ನಾಲ್ಕು ಟೈರ್ ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಆಗಿದೆ, ಗಾಡಿನ ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಮಾಡಿದ್ದಾರೆ. 2013 ಮಾಡಲು, ಸಿಂಗಲ್ ಓನರ್, 61,000 ಓಡಿರೋದು ರೆಕಾರ್ಡೆಡ್.
ಓಕೆ, ಪೆಟ್ರೋಲ್ ಅಲ್ಲ ಇದು?
ಡೀಸೆಲ್ ಇದನ್ನು.
ಡೀಸೆಲು.
ಹೌದು, ವಿತ್ ಇನ್ ಸಿಟಿ ಲಿಮಿಟ್ 18 ಕೊಡುತ್ತೆ, ಹೈವೇ ನಿಮಗೆ 20-22 ಆರಾಮಾಗಿ ಕೊಡುತ್ತೆ.
ಯಾಕಂದರೆ ಡೀಸೆಲ್ ಸಿಗೋದು ಸ್ವಲ್ಪ ರೇರ್ ಇದು ಈ ಗಾಡಿ.
ರೇರ್ ಇದು ಸಿಗ್ಬಿಟ್ರೆ ಒಳ್ಳೇದು ಸರ್.
ಅಲ್ಲ?
ಮತ್ತು ಇನ್ನೊಂದು ಕ್ಲಿಯರ್ ಮಾಡ್ಬಿಡ್ತೀನಿ ಡೌಟ್ ವೀಕ್ಷಕರೇ, ಪಾರ್ಟ್ ಸಿಗಲ್ಲ ಚೆವರ್ಲೆಟ್ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ನಾವ್ ಯಾಕೆ ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ತಗೊಬರೋದು?
ಹೌದು.
ಎಲ್ಲ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ನನಗೆ ಫೋನ್ ಮಾಡಿ, ನಿಮಗೆ ರಾತ್ರಿ 3 ಗಂಟೆಗೆ ಬೇಕಾ ಪಾರ್ಟ್ಸ್, ನಾನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಮನೆ ತವ ಕಳ್ಸ್ಕೊಡ್ತೀನಿ. ಅದು ಚಾಲೆಂಜ್.
ಓಕೆ, ಸರಿ ಸರ್. ಈಗ ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್, ನಿಮಗೆ i10, Swift, i20, WagonR ಬೆಲೆಗೆ ಇಟ್ಕೊಡ್ತೀನಿ. ಸಿಗಲ್ಲ, ನಾನು ಕೊಡ್ತೀನಿ. ಇದು ಡೀಸೆಲ್ ಗಾಡಿ. First of all 20-20 plus mileage, safety feature, single air bag, ABS ಇದೆ.
ಹೌದು. ಹ್ಞೂ ಹ್ಞೂ
ಗಾಡಿನ ಕಲರ್ ಚೆನ್ನಾಗಿದೆ, ತುಂಬಾ ಡಿಮಾಂಡ್ ವೈಟ್ ಕಲರ್ ಅಂತ. ಸರ್, 2.5 ಲಕ್ಷ ಕೊಡ್ತೀನಿ ಸರ್. ನಿಮ್ ವೀಕ್ಷಕರೇ ಬಂದ್ರೆ 2.5 ಲಕ್ಷ ಕೊಡ್ತೀನಿ ಗಾಡಿ.
ಓಕೆ, 2,50,000 ಅಂದರೆ 2,50,000ಕ್ಕೆ ನಿಮಗೆ ಚೆವ್ರಲೆಟ್ ಸೇಲ್ ಯುವ, ಅದು ಕೂಡ ಡೀಸೆಲ್ ವೇರಿಯಂಟ್ ಸಿಗುತ್ತೆ. 18+ ಮೈಲೇಜ್ ಕೂಡ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಪಾರ್ಟ್ಸ್ ಬಗ್ಗೆ ನಿಮ್ಗೆ ಏನು ವರೀಸ್ ಬೇಡ, ನಿಮ್ಗೆ ಯಾವುದೇ ಪಾರ್ಟ್ಸ್ ಬೇಕಿರೋ ನಾವೇ ನಿಮಗೆ ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿನ ಪಡಿಬೋದು. ಜೊತೆಗೆ ಮಾರುತಿ ಸುಜುಕಿ ವ್ಯಾಗನರ್, ಇದು ಒಳ್ಳೆ ಬಡವರ ಬಂಧು ಗಾಡಿ ಅಂತ ಹೇಳ್ಬೋದು.
ಹೌದು
ಇವ್ರ ಹತ್ರ ಒಂದು ಮಾರುತಿ ಸುಜುಕಿ ವ್ಯಾಗನರ್ ಕೂಡ ಇರುತ್ತೆ.
ಹೌದು ಸರ್,
ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುವಂತ ಗಾಡಿ ಇದು.
ಹೌದು
ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀನಿ. ಇದು ಬಂದು ನಿಮಗೆ ವ್ಯಾಗನರ್ ಅಲ್ಲಿ LXA variant ಇದು. ಏನು ಡೀಟೇಲ್ ಹೇಳಿ ಸರ್ ಇದು?
ಸರ್. ಸಿಂಗಲ್ ಸ್ಕ್ರಾಚ್ ಇಲ್ಲ, 100% ಸರ್ಟಿಫೈಡ್ ಗಾಡಿ. ಈ ಬಿಸಿಲಲ್ಲಿ ಟೂ ವೀಲರ್ ಏನೋ ಪ್ಲಾನ್ ಇದೆ ತಗೊಳಕಂದ್ರೆ ಕ್ಯಾನ್ಸಲ್ ಮಾಡಿಬಿಡಿ, ಕಾರೇ ತಗೊಂಡು AC ಆಗ್ಬಿಟ್ಟು ಆರಾಮಾಗಿ ಹುಡುಗಿ ಜೊತೆ ಡೇಟು ಹೊಡಿಬೋದು, ಫ್ಯಾಮಿಲಿ ಜೊತೆ ರೆಸಾರ್ಟ್ಗೂ ಹೋಗ್ಬೋದು.
ಹ್ಮ್ ಹ್ಮ್ ಹೌದು.
ಆ ತರ ಒಂದು ಕಾರ್ ಮನೆ ಮುಂದೆ ಇರತ್ತೆ, ಎಮರ್ಜೆನ್ಸಿಗೂ ಯಾರಿಗೂ ಕೇಳಂಗಿಲ್ಲ ಸರ್.
ಹ್ಮ್ ಹ್ಮ್
ಇದು Maruti Suzuki WagonR petrol variant. Mileage ಹೇಳ್ಬಿಡ್ತೀನಿ ನೋಡಿ, 18ವರೆಗೂ ಮೈಲೇಜ್ ಕೊಡುತ್ತೆ ಸರ್ ಇದು.
ಹ್ಮ್ ಓಕೆ.
ಯಾಕಂದ್ರೆ 1000 cc engine ಬರೋದು, ಸಿಂಗಲ್ ಸ್ಕ್ರಾಚ್ ಇಲ್ಲ, 100% ಸರ್ಟಿಫೈಡ್, LXI ಇದು. ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರಲ್ಲ, AC ಇದೆ, ಸಿಸ್ಟಮ್ ಇದೆ, ಸಖತ್ತಾಗಿದೆ ಗಾಡಿ.
ಹ್ಮ್ ಹ್ಮ್
ಇದು ಕೂಡ ವಿತ್ NOC, 2009 model sir ಇದು. ಸಿಂಗಲ್ ಓನರ್, 68,000 ಓಡಿರೋದು recorded.
Okay, price?
Sir, price ನಿಮಗೆ ವಿತ್ NOC 1,40,000 ಕೊಡ್ತೀನಿ ಸರ್.
ಓಕೆ, 1,40,000ಗೆ ನಿಮಗೆ 2009 ಮಾಡಲ್ ವ್ಯಾಗನರ್ ಅಲ್ಲ?
ವಿತ್, ಹೌದು, ಸಿಂಗಲ್ ಓನರ್, 1,40,000 ಕೊಡ್ತೀನಿ ಇದು.
ಓಕೆ ಓಕೆ, ನೆಕ್ಸ್ಟ್ ಸರ್, ಈಗ ತುಂಬ ಜನ ಸ್ಪೋರ್ಟ್ಸ್ ಗಾಡಿ ತಗೋಬೇಕು ಅಂತ ಹೇಳ್ತಿರ್ತಾರೆ, ಒಳ್ಳೆ ಲುಕ್ಕಲ್ಲಿ ಇರುವಂಥದ್ದು.
ಹೌದು ಹೌದು, ಬೆಸ್ಟ್ ಆಪ್ಷನ್.
Fiat Linea one of best option ಅಂತಲೇ ಹೇಳ್ಬೋದು.
ಹೌದು
ಯಾಕಂದ್ರೆ ಆ ಟೈಮಲ್ಲಿ ಇವೆಲ್ಲ ಬೆನ್ಸ್ಗೆ ಕಾಂಪಿಟೇಟ್ ಕೊಡುವಂಥ ಗಾಡಿ ಇದು.
ಹೌದು ಹೌದು
ಅದು ಕೂಡ ನಿಮ್ಮ ಹತ್ರ ಎಮೋಷನ್ ವೇರಿಯಂಟ್ ಇರುತ್ತೆ, KS 01 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಹೇಳಿ sir.
Sir, Fiat Linea body line ಸಖತ್ತಾಗಿರುತ್ತೆ sir ಇದು. ನೀವು ಹೇಳೋ ತರ ಒಳ್ಳೆ ಬಾಡಿ ಲೈನು, ಒಳ್ಳೆ ಮೂವ್ಮೆಂಟ್ ಗಾಡಿ, ಡಿಮಾಂಡಬಲ್ ಗಾಡಿ ಅಂತೀನಿ.
ಹೌದು,
ಇದು ಕೂಡ ಸರ್ ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ ನೋಡಿ, ಡೀಸೆಲ್ ಗಾಡಿ ಇದು.
ಇದು ಕೂಡ ಡೀಸೆಲ್. ಓಕೆ,
ಇದು ಕೂಡ ಡೀಸೆಲ್, 18 20 20 ಮೇಲೆ ಮೈಲೇಜ್ ಕೊಡುತ್ತೆ ಸರ್ ಇದು ಕೂಡ.
ಹಾಂ ಹಾಂ
2011 model, 2011 model, second owner, 98,000 ಓಡಿರೋದು recorded sir ಇದು.
98,000.
98,000 ಓಡಿರೋದು recorded. Power steering, power window, AC system, leather seat ಎಲ್ಲ ಬರುತ್ತೆ. 100% accident free, all over Karnataka loan facility ಇದೆ. ಇನ್ಸ್ಟೆಂಟ್ ಲೋನ್ ಬೇಕಾದ್ರೂ ನಿಮಗೆ 1 ಲಕ್ಷದಿಂದ 1,25,000ವರೆಗೂ ಕೊಡ್ತೀನಿ.
ಓಕೆ.
ಆನ್ ಸ್ಪಾಟ್ ಮಾಡಿ ಕೊಡ್ತೀನಿ ಅದು ವಿತಿನ್ 20-22 kilometre ರೇಡಿಯಸಲ್ಲೇ.
ಹ್ಞೂ ಹ್ಞೂ
ಇದು ಒಂದೇ ಒಂದು ಬೆಲೆ ಹೇಳ್ತೀನಿ ಸರ್, 2,75,000 ಕೊಡ್ತೀನಿ.
ಓಕೆ, 2,75,000ಗೆ ಫಿಯೇಟ್ ಲೀನಿಯಾ.
2,75,000ಗೆ ನಿಮ್ಗೆ ಐಟನು ಕೊಡಲ್ಲ, ಆ ಬೆಲೆಗೆ ನಾನು ಲೀನಿಯಾ ಕೊಡ್ತೀನಿ ಸರ್.
ಓಕೆ, ಫಿಯೇಟ್ ಲೀನಿಯಾ, ಅದು ಕೂಡ ಡೀಸೆಲ್ ವೇರಿಯಂಟ್.
ಡೀಸೆಲ್, ಹೌದು,
ಓಕೆ, ಯಾಕಂದ್ರೆ ಈಗ ಮೈಲೇಜ್ ಎಲ್ಲರಿಗೂ ಬೇಕೇ ಬೇಕು ಅಂತಾರೆ. ಸೊ ಸೆಡನು ಆಸೆ ಇರುತ್ತೆ, ಪೆಟ್ರೋಲ್ ತೊಗೊಂಡ್ರೆ ಮೈಲೇಜ್ ಬರಲ್ಲ ಅಂತಾರೆ.
ಖಂಡಿತ ಹೌದು, ಮೈಲೇಜ್ ಬರಲ್ಲ, ಬೆಸ್ಟ್ ಆಪ್ಷನ್ ಸರ್.
ಸೊ ಅವ್ರಿಗೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಮತ್ತೆ ಸರ್, ಈಗ ಹೇಳಿದ್ರೆ ಇದು 98,000 ಓಡಿದೆ ಅಂತ. ಈಗ 1 ಲ್ಯಾಕ್ ಚೇಂಜ್ಗೆ ಒಂದು ಸರ್ವಿಸ್ ಇರುತ್ತೆ ಅಲ್ಲ, ಸೊ ಮೇಜರ್ ಸರ್ವಿಸ್ ಅಂತಲೇ ಹೇಳ್ಬೋದು.
ಹೌದು
ಈಗ ಫಿಯೇಟ್ ಅವ್ರದ್ದು, ಈಗ ಫಿಯೇಟ್ ಲೀನಿಯಾದಲ್ಲಿ ಏನು ಕಾಸ್ಟ್ ಇರ್ಬೋದು ಅದು?
ಸರ್. ನೋಡಿ, ಡಿಪೆಂಡ್ ಏನ್ ಡಿಪೆಂಡ್ ಅಂದ್ರೆ, ಇವಾಗ ನೀವು ಕಂಪನಿಯಲ್ಲೇ ಮಾಡಿಸ್ತೀರಂದ್ರೆ, ಎಕ್ಸಾಂಪಲ್ ಹೇಳ್ತಾ ಇರೋದು, ಒಂದು 10,000 ಆಗುತ್ತೆ ಖರ್ಚು.
ಹ್ಞೂ ಹ್ಞೂ
ಅದೇ ನೀವು ಒಳ್ಳೆ ಮೆಕ್ಯಾನಿಕ್ಕು, ಎಕ್ಸ್ಪೀರಿಯನ್ಸು ಗೊತ್ತಿರೋರು, ಫ್ಯಾಮಿಲಿ ಮೆಕ್ಯಾನಿಕ್ಕು, ಆರಾಮಾಗಿ ನಂಬಿಕೆ ಬಿಟ್ಟು ಗಾಡಿ ಬಿಟ್ಟು ಮಾಡ್ಬೋದಂದ್ರೆ ಅವನು ನಿಮ್ಗೆ 6,000ದಲ್ಲಿ ಮಾಡ್ಬಿಡ್ತಾನೆ.
ಓಕೆ, ಹಾಗೆ.
ಎಕ್ಸಾಂಪಲ್ ಹೇಳ್ತಾ ಇರೋದು, ಫಿಗರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಅಷ್ಟು ಡಿಫ್ರೆನ್ಸ್ ಇರ್ತದೆ ಅಂತ.
ಹಾಂ ಹಾಂ ಓಕೆ.
ಇಲ್ಲ ನೀವು ಕಂಪನಿಯಲ್ಲೇ ಬಿಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ದುಡ್ಡಿದ್ರೆ ಆರಾಮಾಗಿ ಮಾಡಿಸ್ಬೋದು.
ಹ್ಞೂ ಹ್ಞೂ
ಸ್ವಲ್ಪ ಬಡವರು ಇದ್ದಾರೆ, ಸ್ವಲ್ಪ ಮಿಡಿಲ್ ಕ್ಲಾಸ್ ಅವರು ಇದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಮೆಕ್ಯಾನಿಕ್ ಬೇಕಾದ್ರೂ ನಾವು ರಿಫರ್ ಮಾಡ್ತೀವಿ ಸರ್.
ಓಕೆ, ನೀವು ರೆಫರ್ ಕೂಡ ಮಾಡಿಕೊಡ್ತೀರಾ?
ಖಂಡಿತ. ಅವ್ರದ್ದು ಲೈಸೆನ್ಸು, ಅವ್ರದ್ದು ಎಕ್ಸ್ಪೀರಿಯನ್ಸ್ ನೋಡ್ಬಿಟ್ಟು ಗಾಡಿ ಬಿಡಿರಿ.
ಹಾಂ ಹಾಂ
ಅದು ಕೂಡ ನಮ್ಮ ತವ ಪ್ರೂಫ್ ಇದೆ.
ಓಕೆ. <laughs> ಹ್ಞೂ ಹ್ಞೂ
ಹಂಗ್ ಮಾಡೋಣ ಬಿಡಿ. ನಿಮ್ಗೆ ಮೆಕ್ಯಾನಿಕ್ ಇಲ್ಲ, ಮೆಕ್ಯಾನಿಕ್ ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಡೈರೆಕ್ಟ್ ಅವ್ರ ಹತ್ರ ಮಾತಾಡಿ. ನಿಮಗೆ ಮನ್ಸು ಓಕೆ ಅಂದಾಗ ಗಾಡಿ ಬಿಟ್ಬಿಡಿ. ಆವಾಗಿಂದ ನೀವಿದ್ದೀರಾ, ಅವರಿದ್ದೀರಾ, ರಿಲೇಶನ್ಶಿಪ್ ಆರಾಮಾಗಿ ಮಾಡ್ಕೊಳ್ಳಿ.
ಓಕೆ,
ಒಳ್ಳೆ ಕೆಲಸ ಮಾಡ್ಕೊಡ್ತಾನೆ. ಒಂದು 500 ರೂಪಾಯಿ ಜಾಸ್ತಿ ಕೊಡಿ ಮೆಕ್ಯಾನಿಕ್ಗೆ, ನೆಕ್ಸ್ಟ್ ಟೈಮ್ ಮನೆ ತಾವ ಬಂದ್ಬಿಟ್ಟು ಗಾಡಿ ತಗೊಂಡು ಹೋಗ್ತಾನೆ ಅವನು.
ಅದಂತೂ ನಿಜನೇ ಸರ್. ಯಾಕಂದರೆ ಪ್ರತಿಯೊಬ್ಬರು ಕೂಡ ಕಸ್ಟಮರ್ ಬರಲೇಬೇಕು ಅಂತ ಅಲ್ವಾ ಮಾಡೋದು?
ಹೌದು.
ಓಕೆ, ನೀವು ನೋಡಿದ್ರಲ್ಲ, ಈಗ ನಾನು ನಿಮಗೆ ಫ್ರಂಟ್ ರೋಲಿ ಮತ್ತು ಹಿಂದ್ಗಡೆ ಇರುವಂಥ ಕೆಲವೊಂದು ಕಾರ್ಗಳನ್ನು ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ಮಿಕ್ಕಿದ ಕಾರ್ ಯಾವುದಿದೆ ಅದ್ರ ಬಗ್ಗೆ ಕೂಡ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇನ್ನೂ ಇವ್ರ ಹತ್ರ ಪ್ಲೆಂಟಿ ಆಫ್ ಆಪ್ಷನ್ಸ್ ಇರುತ್ತೆ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಆವಿಯೋ, ಚೆವ್ರಲೆಟ್ ಆವಿಯೋ LT variant. ಇದು ಬಂದು KA 05, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ.
ಹೌದು
1.6 ಲೀಟರ್ ಇಂಜಿನ್ ಜೊತೆ ಬರುವಂಥ ಗಾಡಿ ಇದು. ಇದ್ರ ಬಗ್ಗೆ ಡೀಟೇಲ್ ಹೇಳಿ ಸರ್ ಇದು.
ಸರ್, ಶೆವರ್ಲೆಟ್ ಆವಿಯೋ ಇದು ಕೂಡ ಮೈಲೇಜ್ ನಾನು ಹೇಳ್ತೀನಿ, 1.6 ಅಂದ್ರೆ ಒಂದು 14-15 ವರೆಗೂ ಬರುತ್ತೆ, ಡ್ರೈವಿಂಗ್ ಮೇಲೆ ಡಿಪೆಂಡ್.
ಹ್ಞೂ
ಕಮ್ಮಿ ಬಜೆಟ್ ಅಲ್ಲಿ ಒಂದು ಸಿಡಾನ್ ಬೇಕಂದ್ರೆ ತಗೊಳ್ಳಿ, ಎಲ್ಲ ಪಾರ್ಟ್ ಸಿಗತ್ತೆ, ಏನ್ ಟೆನ್ಷನ್ ತಗೋಬಾರ್ದು ವೀಕ್ಷಕರೇ.
ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಬಂದು ಪೆಟ್ರೋಲ್ ವೇರಿಯಂಟ್ ಚೆವರ್ಲೆಟ್ ಆವಿಯೋ, 2006 ಮಾಡಲ್, 2006 ಮಾಡಲ್, ಸೆಕೆಂಡ್ ಓನರ್, 1,20,000 ಹೊಡಿರೋದ್ರೆ ರೆಕಾರ್ಡೆಡ್.
ಹ್ಞೂ
ಪದೇ ಪದೇ ಹೇಳ್ತಾ ಇದೀನಿ, ನಾವು ಟ್ಯಾಂಪರಿಂಗ್ ಎಲ್ಲ ಏನು ಮಾಡಲ್ಲ.
Okay,
sir. Fresh FC ಇದೆ ಇದಕ್ಕೆ, Running ಇದೆ FC.
FC.
ಬರೀ ಸ್ಟಾರ್ಟ್ ಮಾಡ್ಕೊಂಡು ಟ್ರಿಪ್ ಹೊಡಿತಾ ಇರ್ಬೇಕು ಅಷ್ಟೇ. ನಮ್ಮ ಹತ್ರ ಗಾಡಿ ತಗೊಂಡೋದ್ರೆ ಮಿಂಟ್ ಕಂಡೀಷನ್ ಅಲ್ಲಿ ಇದೆ, ಸರ್ಟಿಫೈಡ್ ಗಾಡಿ, ಕಂಪನಿಯಿಂದ ಪರ್ಚೇಸ್ ಮಾಡಿರೋ ಗಾಡಿ.
ಹ್ಞೂ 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 ಹ್ಞೂ
ಎಲ್ಲ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ನಾವು 4 ಸತಿ ಇನ್ಸ್ಪೆಕ್ಷನ್ ರಿಪೋರ್ಟ್ ನೋಡಿ ಗಾಡಿ ತಗೊಳ್ಳೋದು ಸರ್.
ಓಕೆ
ಇದು ಬರೀ 1,75,000 ಕೊಡ್ತೀನಿ ಸರ್.
ಓಕೆ, 1,75,000, 1,75,000ಕ್ಕೆ ನಿಮಗೆ 1600 cc ಅಂದರೆ 1.6 ಲೀಟರ್ ಇಂಜಿನ್ ಬರುವಂಥ ಗಾಡಿ ಸಿಗುತ್ತೆ. ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿ ಇವರು ಕರೆ ಮಾಡ್ಬೋದು. ಹೆಚ್ಚಿನ ಮಾಹಿತಿನೂ ಕೂಡ ನೀವು ಪಡೆಯಬಹುದು. ನಾವು ಇಂಟೀರಿಯರ್ ತೋರಿಸಿದ್ರೆ ವೀಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಏನಿದ್ರು ನೀವು ಇವರು ಫೋಟೋ ಕೇಳೇ ಕೇಳ್ತೀರಾ, ಫೋಟೋ ಕಳಿಸ್ತಾರೆ, ಅದ್ರಲ್ಲಿ ನಿಮ್ಗೆ ಎಲ್ಲಾನು ಕೂಡ ವಿಸಿಬಲ್ ಇರುತ್ತೆ.
ಖಂಡಿತ
ನೆಕ್ಸ್ಟು ಇವ್ರ ಹತ್ರ ಇನ್ನೂ ತುಂಬಾನೇ ಪ್ಲೆಂಟಿ ಆಫ್ ಆಪ್ಷನ್ಸ್ ಇರುತ್ತೆ. ಈಗ ಒನ್ ಬೈ ಒನ್ ಡೀಟೇಲ್ ತಿಳ್ಕೊಳ್ಳೋಣ ಇದ್ರದ್ದು ಕೂಡ ಸರ್. ನೆಕ್ಸ್ಟು
ಸರ್. ನೆಕ್ಸ್ಟ್ ಬಂದು ನಮ್ಮ ಹತ್ರ ಒಂದು ಹೋಂಡಾ ಸಿಟಿ ಇದೆ.
ಹಾಂ ಹಾಂ
ಕಲರ್ ತುಂಬಾ ಅಫಿಷಿಯಲ್ ಇದೆ, ತುಂಬಾ ಡೀಸೆಂಟ್ ಇದೆ ಸರ್. ನನ್ನ ಪ್ರಕಾರ ಇದು ಸಖತ್ತಾಗಿದೆ ಗಾಡಿ.
ಓಕೆ. ಹಾಂ ಹಾಂ
2009 ಮಾಡಲ್ ಇದು, 2009, ಸಿಂಗಲ್ ಓನರು, 1,20,000 ಓಡಿರೋದು ರೆಕಾರ್ಡೆಡ್.
ಓಕೆ, 2009 ಮಾಡಲು. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ 100% accident free, power steering, power window, AC system, leather seat, 2 air bag ಇದೆ ಸರ್ ಇದಕ್ಕೆ.
Okay, dual air bag. Okay.
Dual air bag ಇದೆ, SMT ಇದು.
ಹ್ಞೂ ಹ್ಞೂ
ಸಖತ್ತಾಗಿದೆ ಗಾಡಿ, AC ತುಂಬಾ ಚಿಲ್ಡ್ ಇದೆ, ಟೈರ್ ಕಂಡೀಷನ್ ತುಂಬಾ ಚೆನ್ನಾಗಿದೆ, 100% ಸರ್ಟಿಫೈಡ್ ಗಾಡಿ ಸರ್.
ಹ್ಞೂ ಹ್ಞೂ
ಇದು ವಿತ್ NOC ಬೇಕಾದ್ರೂ ಕೊಡ್ತೀವಿ, ವಿತ್ ಕರ್ನಾಟಕ ಅಂದ್ರೆ ಬೇಕಾದ್ರೂ ಕೊಡ್ತೀವಿ. ಕರ್ನಾಟಕ ಪ್ರೈಸ್ ನಾನು ರಿವೀಲ್ ಮಾಡ್ತೀನಿ ಸರ್, ಯಾಕಂದ್ರೆ ನಿಮಗೆ 3 ಲಕ್ಷ 2,90,000ಕ್ಕೆ ಮಾರ್ಕೆಟ್ ಅಲ್ಲಿ ಇರೋದು ಪ್ರೈಸ್.
ಓಕೆ. ಹ್ಞೂ ಹ್ಞೂ
ಸರ್, 2,75,000 ಕೊಡ್ತೀನಿ ಸರ್ ಇದು.
ಓಕೆ, 2,75,000ಕ್ಕೆ ನಿಮಗೆ ಹೋಂಡಾ ಸಿಟಿ, ಅದು ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಗಾಡಿ ಸಿಗುತ್ತೆ. ವಿತ್ ಕರ್ನಾಟಕ ನಂಬರ್ ಬೇರೆ.
With KA registration.
Okay, with K number registration ಸಿಗುತ್ತೆ. ನೋಡಿ, ಯಾರಾದರೂ ಹೋಂಡಾ ಸಿಟಿ ಸೆಡನಲ್ಲಿ ಯಾರಾದರೂ ಲೋ ಬಜೆಟ್ ಗಾಡಿ ಹುಡುಕ್ತಿದ್ರೆ ಇದು ಕೂಡ ನಿಮಗೆ ಒಂದು ಆಪ್ಷನ್ ಆಗಿ ನೀವು ಇಟ್ಕೋಬಹುದು. ಬಂದು ಒಂದ್ಸಲ ನೋಡಿ, ಗಾಡಿ ಚೆಕ್ ಮಾಡಿ, ಖಂಡಿತ ನಿಮ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ಇವ್ರು ಹೇಳ್ತಾ ಇದ್ದಾರೆ ಗಾಡಿ ಜೆನ್ಯೂನ್ ಇರುತ್ತೆ.
ಹೌದು.
ಜೆನ್ಯೂನ್ ಇಲ್ಲ ಅಂದ್ರೆ ಬೆಂಕಿ ಹಚ್ಚಿ ಅಂತ ಹೇಳ್ತಿದ್ದಾರೆ. ಸೊ ಮತ್ತೆ ನೀವು ತಡ ಮಾಡ್ತಾ ಇದ್ದೀರಾ, ಬನ್ನಿ ಒಂದ್ಸಲ ಕಾರ್ನು ಕೂಡ ಚೆಕ್ ಮಾಡ್ಕೊಳ್ಳಿ.
ಹೌದು
ನೆಕ್ಸ್ಟ್ ಯಾವ ಕಾರ್ ಇದೆ ಅದನ್ನು ಕೂಡ ಡೀಟೇಲ್ ತಿಳ್ಕೊಳ್ಳೋಣ ಸರ್. ಇದು ಸರ್?
ಸರ್, ಅದೇ ಹ್ಯಾಚ್ ಬ್ಯಾಕ್ ಅಲ್ಲಿ ಮಾಡಲ್ ಅಲ್ಲಿ ಬೇಕು, ಮೈಲೇಜು ಬೇಕು, ಅದಕ್ಕೆ ಒಂದು ಫಿಯಟ್ ಪುಂಟೋ ಇದೆ ಸರ್ ಆಪ್ಷನ್ ನನ್ನ ಹತ್ರ.
ಹ್ಮ್ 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 ಓಕೆ, ಫಿಯಟ್ ಪುಂಟೋ.
ಹೌದು, ಮಾಡಲ್ 2013, 2013, ಸಿಂಗಲ್ ಓನರ್, 1,16,000 ಓಡಿರೋದು ರೆಕಾರ್ಡೆಡ್.
ಹಾಂ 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 ಹಾಂ
20-20 ಮೇಲೆ ಮೈಲೇಜ್ ಕೊಡುತ್ತೆ, ಯಾಕಂದ್ರೆ ಡೀಸೆಲ್ ಇದು.
Diesel variant.
ಸಖತ್ತಾಗಿದೆ ಗಾಡಿ, ಏನ್ ಮಾತಾಡಂಗಿಲ್ಲ. ಇಂಟೀರಿಯರ್ ಮಾತ್ರ ತುಂಬಾ ಚೆನ್ನಾಗಿದೆ. Power steering, power window, AC system, leather seat ಇದೆ.
okay. ಹ್ಞೂ ಹ್ಞೂ
ನಾಲ್ಕು ಟೈರು ಚೆನ್ನಾಗಿದೆ ಅಂತ ಹೇಳಲ್ಲ, ಆವರೇಜ್ ಇದೆ. ಒಂದ್ 8,000 7,000ವರೆಗೂ ಆರಾಮಾಗಿ ಓಡಿಸ್ಬೋದು. ಆಮೇಲೆ ಚೇಂಜ್ ಮಾಡ್ಕೊಳ್ಳಿ. ಎಲ್ಲ ನಾನು ಏನಿದೆ ನಿಜ ಹೇಳ್ತೀನಿ.
ಹ್ಞೂ ಹ್ಞೂ
ಸಿಂಗಲ್ ಸ್ಕ್ರಾಚ್ ಇಲ್ಲ, 100% ಆಕ್ಸಿಡೆಂಟ್ ಫ್ರೀ ಮತ್ತು ಸರ್ಟಿಫೈಡ್ ಇರೋ ಗಾಡಿ ಸರ್ ಇದು.
ಓಕೆ,
ಸರ್, ಇದು ಇಡೀ ಮಾರ್ಕೆಟ್ ನೋಡ್ಕೊ ಬರ್ಲಿ. ಕೆಲವು ವೀಕ್ಷಕರು ಏನ್ ಮಾಡ್ತಾರೆ, 2.30ಗೆ ಸಿಗತ್ತೆ, 2.40 ಸಿಗತ್ತೆ ಅಂತ ಹೇಳ್ತಾರೆ. ಫುಟ್ಪಾತ್ ಮೇಲೂ ಮಸಾಲೆ ದೋಸೆ ಸಿಗತ್ತೆ, ಹೋಟೆಲಲ್ಲೂ ಸಿಗತ್ತೆ ಸರ್.
ಹೌದು
ಅದಕ್ಕೆ ಡಿಫ್ರೆನ್ಸ್ ಇದೆ, ಸ್ವಲ್ಪ ಫೀಲ್ ಇರುತ್ತೆ. ಹೋಟೆಲ್ ಹೋದ್ರೆ AC ಅಲ್ಲಿ ಕೂತ್ಕೋಬಹುದು ನೀವು.
ಹೌದು.
2,75,000 ಕೊಡ್ತೀನಿ ಸರ್.
ಓಕೆ, 2,75,000ಗೆ ನಿಮಗೆ ಫಿಯಟ್ ಪುಂಟೋ ಸಿಗುತ್ತೆ. ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು.
ಹೌದು
ನೋಡಿ, ತುಂಬಾ ಜನ ಪುಂಟೋ ಕೇಳ್ತಾನೆ ಇದ್ರಿ ಸರ್, ಪುಂಟೋ ಸಪ್ರೇಟ್ ವಿಡಿಯೋ ಮಾಡಿ ಅಂತ.
ಹೌದು
ಯಾಕಂದ್ರೆ ಪುಂಟೋ ಎಲ್ಲ ಕಡೆನೂ ತುಂಬಾ ರೇರ್ ಆಗಿ ಸಿಗುವಂಥದ್ದು, ಅಂದ್ರೆ ತುಂಬಾ ಸ್ಟಾಕ್ಸ್ಗಳು ಇರಲ್ಲ.
ಹೌದು ಹೌದು
ಕೆಲವೊಂದು ಶೋರೂಮಲ್ಲಿ ಒಂದು ಎರಡು ಈ ತರ ಸಿಗುತ್ತೆ. ಇವ್ರ ಶೋರೂಮಲ್ಲೂ ಕೂಡ ಒಂದಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ಪಡೆಯಬಹುದು. ಜೊತೆಗೆ ತುಂಬಾ ಜನ ಕೇಳುವಂತ ಚೆವ್ರಲೆಟ್ ಬೀಟ್ K19 ಅಂದ್ರೆ ಮಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ ಕೂಡ ಇವ್ರ ಹತ್ರ ಇರುತ್ತೆ.
ಹೌದು
ನೀವು ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಅಲ್ಲಿ ಗಾಡಿ ಇರುತ್ತೆ. ಸರ್, ಇದ್ರ ಬಗ್ಗೆ detail.
Sir, sky blue colour ತುಂಬಾ ಡಿಮಾಂಡಬಲ್, ಡೀಸೆಂಟ್ ಕಲರ್. ಇದು ಕೂಡ ಒಳ್ಳೆ ಮೇಂಟೈನ್ ಆಗಿದೆ ಸರ್ ಗಾಡಿ.
ಹ್ಮ್ ಹ್ಮ್
ನಾಲ್ಕು ಟೈರ್ ಒಳ್ಳೆ ಕಂಡೀಷನ್ ಇದೆ. Power steering, power window, AC system, leather seat ಬರುತ್ತೆ. ಇದು ಕೂಡ ಪೆಟ್ರೋಲ್ ವೇರಿಯಂಟ್ ಇದು. ಚೆವರ್ಲೆಟ್ ಬೀಟ್ ಅಲ್ಲಿ LT variant sir ಇದು.
ಓಕೆ, LT variant ಅಂದ್ರೆ ನಿಮಗೆ ಟಿಲ್ಟ್ ಸ್ಟೇರಿಂಗ್, ಅಂದ್ರೆ ಸ್ಟೇರಿಂಗ್ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ನೀವು ಮೂವ್ ಮಾಡ್ಕೋಬಹುದು. ಮೇಲ್ ಬೇಕಾ ಕೆಳಗಡೆ ಬೇಕಾ ಅಂದ್ರೆ ನಿಮಗೆ ಡ್ರೈವಿಂಗ್ ಕಂಫರ್ಟ್ ಇರುತ್ತೆ.
ಹೌದು
ಈಗ ಲಾಂಗಲ್ಲಿ ಹೋಗ್ತಾ ಇರ್ತೀರಾ ಸರ್, ಸ್ಟೇರಿಂಗ್ ಸ್ವಲ್ಪ ಹೈಟ್ ಇರುತ್ತೆ, ಸ್ವಲ್ಪ ಜನ ಹೈಟ್ ಇರ್ತಾರೆ, ಸ್ವಲ್ಪ ಜನ ಶಾರ್ಟ್ ಇರ್ತಾರೆ. ಬಟ್ ನಿಮ್ಮ ಒಂದು ಹೈಟಿಗೆ ತಕ್ಕಂಗೆ ನೀವು ಸ್ಟೇರಿಂಗ್ ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಹೌದು
ಇದು ನಿಮ್ಗೆ ಇದರಲ್ಲಿ ಎಕ್ಸ್ಟ್ರಾ ಆಡೆಡ್ ಫೀಚರ್ ಅಂತ ಹೇಳ್ಬೋದು. ನಿಮ್ಗೆ ಇದರಲ್ಲಿ all four power window, power steering, AC system ಎಲ್ಲಾನು ಕೂಡ ಬರುತ್ತೆ. ಮೈಲೇಜ್ 15-16 ಪ್ಲಸ್ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದ್ರೆ ಬೀಟಲ್ಲಿ ಇದು ಟಾಪ್ ಎಂಡ್ ಇದು.
ಸರ್, ಬೀಟ್ ಅಲ್ಲಿ ಟಾಪ್ ಎಂಡ್ ಇದರಲ್ಲಿ LT optional ಬರುತ್ತೆ ಸರ್. ಅದಕ್ಕೆ ನಿಮಗೆ mag wheel plus air bag ಬರುತ್ತೆ.
ಹೌದು, mag wheel plus air bag ಬರುತ್ತೆ.
ಇದಕ್ಕೆ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಬರುತ್ತೆ. ನೀವು ಹೇಳೋ ತರ ಟಿಲ್ಟ್ ಇದೆ ಮತ್ತು ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಮ್ ಹ್ಮ್ ಹೌದು
ಇದರಿಂದ ಬೇಸಿಕ್ LS ಬರುತ್ತೆ. ಅದಕ್ಕೆ ಪವರ್ ವಿಂಡೋ ಎರಡು ಬರುತ್ತೆ, ಎರಡು ಬರಲ್ಲ.
ಹೌದು.
ಸೊ ಏನಿದೆ ಇದು ಲೆಕ್ಕ ನಿಮಗೆ ಟಾಪ್ ಎಂಡ್, ಏರ್ ಬ್ಯಾಗ್ ಇಲ್ಲ ಅಷ್ಟೇ.
ಓಕೆ.
LT variant ಇದು.
ಹ್ಮ್ ಹ್ಮ್
2010 ಮಾಡಲು, ಸೆಕೆಂಡ್ ಓನರು, ಪೆಟ್ರೋಲ್ ವೇರಿಯಂಟ್, 68,000 ಓಡಿರೋದು ರೆಕಾರ್ಡೆಡ್ ಸರ್.
ಓಕೆ,
ಪೆಟ್ರೋಲ್ ಅಲ್ಲಿ ನಿಮಗೆ mileage with in city limit ಆರಾಮಾಗಿ ಒಂದು 15 ಬರುತ್ತೆ. ಹೈವೇ ನಿಮ್ಗೂ 18ವರೆಗೂ ಬರುತ್ತೆ. ಯಾಕಂದ್ರೆ ಚಿಕ್ಕ ಇಂಜಿನ್ನು, ಚಿಕ್ಕ ಗಾಡಿ, ಮೇಂಟೆನೆನ್ಸು ಮಾಡ್ಬೋದು, ಎಲ್ಲ ಪಾರ್ಟ್ ಸಿಗುತ್ತೆ ವೀಕ್ಷಕರು.
ಹೌದು.
ಏನು ಟೆನ್ಷನ್ ತಗೋಬೇಡಿ. ಈ ಗಾಡಿ ನಾನು ಸರ್ ಬೆಲೆ ಹೇಳ್ಬಿಡ್ಲಾ?
1,90,000 ಕೊಡ್ತೀನಿ ಸರ್.
ಓಕೆ, 1,90,000, 1,90,000ಕ್ಕೆ ನಿಮಗೆ ಚೆವ್ರಲೆಟ್ ಬೀಟ್, ಅದು ಕರ್ನಾಟಕ ನಂಬರ್ ಗಾಡಿ ಸಿಗುತ್ತೆ.
ಹೌದು ಹೌದು
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೆ ಬೇರೆ ಎಲ್ಲಿದೆ ಸರ್ ಕಾರ್ಗಳು ನಿಮ್ಮದು?
ಸರ್. ಬೇರೆ ನನ್ನ ಹತ್ರ ಎರಡಿದೆ ಆಚೆ, ಒಂದು ಹ್ಯುಂಡೈ ಅಸೆಂಟ್ ಇದೆ, ಒಂದು ಇದ್ದಿದೆ ನನ್ನ ಹತ್ರ ಚೆವರ್ಲೆಟ್ ಸ್ಪಾರ್ಕು.
ಹಾಂ, ಓಕೆ, ಚೆವ್ರಲೆಟ್ ಸ್ಪಾರ್ಕ್ ಮತ್ತು ಹ್ಯುಂಡೈ ಅಸೆಂಟ್.
ಹೌದು.
ಓಕೆ,
ಇನ್ನ ಗಾಡಿಗಳು ಇದೆ, ಕೆಲವು ಗಾಡಿ ನಾನು ರಬ್ಬಿಂಗ್ ಪಾಲಿಶ್ ಕಳ್ಸಿದ್ದೀನಿ, ರ್ಯಾಪಿಡ್ ಬರೋದಿದೆ.
ಹಾಂ ಹಾಂ, ಓಕೆ.
ಒಂದು ಚೆವರ್ಲೆಟ್ ಕ್ರೂಸ್ ರಬ್ಬಿಂಗ್ ಪಾಲಿಶ್ಗೆ ಕಳ್ಸಿದ್ದೀನಿ.
ಕ್ರೂಸು ಯಾವ ಮಾಡಲ್ ಸರ್ ಅದು? ಕ್ರೂಸ್ ಯಾಕಂದ್ರೆ ಸ್ವಲ್ಪ ಡಿಮ್ಯಾಂಡ್ ಇದೆ, ಎಲ್ಲರೂ ಕೇಳ್ತಾ ಇರ್ತಾರೆ.
ಕ್ರೂಸು ಹೌದು, ಡಿಮಾಂಡ್ ಇದೆ, ಅದಕ್ಕೆ ನಾನು ಡೀಟೇಲ್ಸ್ ಹೇಳ್ತಾ ಇರೋದು.
ಹಾಂ,
2013 ಮಾಡಲ್ ಕ್ರೂಸು, ವೈಟ್ ಕಲರಲ್ಲಿ, ಸೆಕೆಂಡ್ ಓನರು, 1,10,000 ಓಡಿರೋದು, recorded, LTZ manual sir, diesel ಅದು.
ಓಕೆ, ಹ್ಞೂ ಹ್ಞೂ ಓಕೆ, ಡೀಸೆಲ್ ಮ್ಯಾನ್ಯುವಲ್.
ಹೌದು ಸರ್.
ಹ್ಞೂ
ಅದು ನಿಮ್ಮ ವೀಕ್ಷಕರ ನಿಮ್ಮ ಚಾನಲ್ ಮುಖಾಂತರ ಬಂದರೆ ಸರ್ 5,10,000 ಕೊಡ್ತೀನಿ ಸರ್, ಒಂದೇ ಬೆಲೆ, with sunroof, LTZ top end.
okay, with sun roof.
ನಿಮಗೆ ಮಾರ್ಕೆಟ್ ಹುಡ್ಕೊಂಡು ಆರಾಮಾಗಿ ಬನ್ನಿ, 5.5 ಲಕ್ಷ ಇಂದ ಇರೋದು ಮಾರ್ಕೆಟು.
ಹ್ಞೂ
ಮ್ಯಾಕ್ಸಿಮಮ್ 525ಗೆ ಫಿನಿಶ್ ಮಾಡಿಬಿಡ್ತಾರೆ ರೇಟು. ಅದರಿಂದ ಕಡಿಮೆ ಯಾವ ಡೀಲರು ಕೊಡಲ್ಲ, ಚಾಲೆಂಜು.
ಹ್ಞೂ
5,10,000ಗೆ ಕೊಡ್ತೀನಿ. ಇಲ್ಲ ಸರ್, ನಮಗೆ ಅದೇ ಥರ ಅದೇ ಫೀಚರ್ಸ್ ಇರೋ ಗಾಡಿ, ಅಷ್ಟೇ ಓನರು, ಅಷ್ಟೇ ಓಡಿರೋ ಗಾಡಿ, ವೈಟೇ, ನನಗೆ ಮ್ಯಾನುವಲ್ಲೇ, ಡೀಸೆಲ್ ಅಲ್ಲೇ ಸಿಗ್ತದೆ ಅಂತ ಹೇಳಿದರೆ 4.5 ಲಕ್ಷ ಕೊಡ್ತೀನಿ, ಚಾಲೆಂಜು.
4.5 ಲಕ್ಷಕ್ಕೆ ನೀವು ಕೊಡೋ ಪ್ರೈಸ್ ಬೇರೆಯವ್ರು ಕೊಡ್ತಾರೆ ಅಂತ ಹೇಳಿದ್ರೆ.
ಸೇಮ್ ಗಾಡಿ ಅದೇ ಥರ ಅದೇ ಕ್ವಾಲಿಟಿ ಇದ್ರೆ ಸರ್ 4.5 ಲಕ್ಷ ಕೊಡ್ತೀನಿ, ಇಲ್ಲಾಂದ್ರೆ ಹೆಸರೇ ಚೇಂಜ್ ಮಾಡಿಬಿಡ್ತೀನಿ ನಾನು.
ಹಾಂ ಹಾಂ, ಓಕೆ. ಸೊ ನೋಡಿ ಪ್ರೀತಿಯ ಬಂಧುಗಳು, ತುಂಬ ಜನ ಹೇಳ್ತಾ ಇರ್ತಾರೆ ಸರ್ ಹೈ ಪ್ರೈಸು ನಂಗೆ ಅಲ್ಲಿ ಕಡಿಮೆಗೆ ಸಿಕ್ತು ಅಂತ ಹೇಳ್ತಾರಲ್ಲ. ಸೊ ಅವ್ರಿಗೆ ಇದು ಹೇಳ್ತಾ ಇರೋದು, ಇವ್ರ ಹತ್ರ ನಿಮ್ಗೆ ಏನಾದ್ರು ಬೇರೆ ಕಡೆ ಏನಾದ್ರು ಇದಕ್ಕಿಂತ ಕಡಿಮೆಗೆ ಸಿಕ್ಕಿದ್ರೆ ಇವ್ರ ಹತ್ರ ಬಂದು ನೀವು ಏನಾದ್ರು ಅವ್ರದ್ದು ಇನ್ವಾಯ್ಸ್ ತೋರಿಸಿದ್ರೆ ಸಾಕು, ಇವರೇ ನಿಮ್ಗೆ ಆ ದುಡ್ಡು ಕೊಡ್ತಾರೆ ಅಂತ ಹೇಳ್ತಿದ್ದೀನಿ.
ಹೌದು, ಇನ್ವಾಯ್ಸ್ ತೋರ್ಸೋದು ಬೇಡ, ಗಾಡಿ ಇಲ್ಲಿದೆ ಅಂತ ಹೇಳಿ ಅಲ್ಲೇ ಬರ್ತೀನಿ, ಗಾಡಿ ಸೇಮ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ಗಾಡಿನೇ ತಗೊಂಡೋಗ್ಬಿಡ್ತೀನಿ ನಂದು.
ಹಾಂ ಹಾಂ, ಓಕೆ, ಹಾಂ, ಓಕೆ
ಸೇಮ್ ಇದ್ರೆ ಅಲ್ಲೇ 4.5 ಲಕ್ಷ ಕೊಡಿ, ಗಾಡಿ ತಗೊಂಡೋಗ್ಬಿಡಿ, ಗಾಡಿ ಮನೆ ಹತ್ರ ಕೊರಿಯರ್ ಮಾಡಿ ಕಳಿಸ್ಬಿಡ್ತೀನಿ
okay ಓಕೆ, ಸೂಪರ್ ಸರ್. ಈಗ ಸರ್ ನೆಕ್ಸ್ಟು.
ಸರ್. ಇದು ನೋಡಿ, ರಬ್ಬಿಂಗ್ ಪಾಲಿಶ್ ಎಲ್ಲ ಆಗಿರೋದು, ಜಾಗ ಇಲ್ಲ ಅದಕ್ಕೆ ಸ್ವಲ್ಪ ಹೆಸರು ಕಾಣೋದು, ರಬ್ಬಿಂಗ್ ಪಾಲಿಶ್ ಎಲ್ಲ ಆಗಿದೆ ಸರ್.
ಹ್ಞೂ
ಇದು ಮರ ಕೆಳಗಡೆ ನಿಂತಿದೆ, ಅದಕ್ಕೆ ಸ್ವಲ್ಪ ಈ ತರ ಕಾಣಿಸ್ತಾ ಇರೋದು.
ಓಕೆ
ತಿರ್ಗಾ ಒಂದ್ಸಲಿ ರಬ್ಬಿಂಗ್ ಪಾಲಿಶ್ ಮಾಡಿ ವಾಷಿಂಗ್ ಮಾಡೇ ಕೊಡ್ತೀವಿ ವೀಕ್ಷಕರೇ, ಸಿಂಗಲ್ ಸ್ಕ್ರಾಚ್ ಇಲ್ಲ. ಇದು ಬಂದು ಚೆವರ್ಲೆಟ್ ಸ್ಪಾರ್ಕ್ ಇದು.
okay, Chevrolet Spark.
ಹೌದು, LS variant, power steering, power window, AC system ಬರುತ್ತೆ. ನಾಲ್ಕು ನಿಮ್ಗೆ ಟೈರ್ ಬ್ರ್ಯಾಂಡ್ ನ್ಯೂ ಇರೋದು.
Okay, K 01 Bangalore state vehicle ಇದು.
ಹೌದು ಹೌದು, ಶೆವರ್ಲೆಟ್ ಸ್ಪಾರ್ಕ್ ಕಲಿಯಕ್ಕೋಸ್ಕರ ಮನೆ ಮುಂದೆ ಒಂದು ಕಾರ್ ಇರಬೇಕು ಅಂತ ಹೇಳ್ತಾರಲ್ಲ, ಅವ್ರಿಗೋಸ್ಕರ ಸರ್ ಇದು ಕಾರ್.
ಹ್ಞೂ ಹಾಂ ಹಾಂ,
ಇದು ಸಖತ್ತಾಗಿದೆ ಗಾಡಿ, ಏನ್ ಮಾತಾಡಂಗಿಲ್ಲ. ಕಮ್ಮಿ ಬಜೆಟ್ ಅಲ್ಲಿ ಒಂದು ಗಾಡಿ ಬೇಕಂದ್ರೆ ತಗೊಂಡೋಗ್ಬೋದು. 2008 ಮಾಡಲ್, ಸೆಕೆಂಡ್ ಓನರ್, 58,000 ಓಡಿರೋದು, ರೆಕಾರ್ಡೆಡ್ ಸರ್ ಇದು.
ಓಕೆ, 58,000 ಅಂದರೆ 58,000 ಕಿಲೋಮೀಟರ್ ಮಾತ್ರ, ಅಂದರೆ ತುಂಬಾ ಕಡಿಮೆ ಓಡಿರುವಂಥ ಗಾಡಿ ಅಂತಲೇ ಹೇಳ್ಬೋದು.
ಹೌದು ಹೌದು, 1,25,000 ಕೊಡ್ತೀನಿ, 1,25,000ಗೆ ಈ ಗಾಡಿ ಕೊಡ್ತೀನಿ ಸರ್.
ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್? ಓಕೆ, 1,25,000 ಅಂದರೆ 1,25,000ಕ್ಕೆ ನಿಮಗೆ ಚೆವ್ರಲೆಟ್ ಸ್ಪಾರ್ಕ್, ಅದು ಕೂಡ ಕಡಿಮೆ ಓಡಿರುವಂಥ ಗಾಡಿ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಈ ಸ್ಪಾರ್ಕು ಕೂಡ ಸೇಲ್ಗಿದೆಯಾ?
ಸರಿ, ಈ ಸ್ಪಾರ್ಕು ಕಸ್ಟಮರ್ದು ಬಿಟ್ಟೋಗಿರೋದು ಸರ್ ಅದು.
ಓಕೆ, ಕಸ್ಟಮರ್ ಬಿಟ್ಟು ಹೋಗಿರೋಂಥದ್ದು, ಸೊ ಅಲ್ಲಿಗೆ ಸೇಲ್ಗಿರಲ್ಲ. ನೆಕ್ಸ್ಟ್ ಹ್ಯುಂಡೈ ಅಸೆಂಟ್, ಆ ಟೈಮಲ್ಲಿ ಬೆನ್ಸ್ ಗಾಡಿ ಅಂತಲೇ ಹೇಳ್ಬೋದು.
ಹೌದು
ಯಾಕಂದರೆ ಆ ಟೈಮಲ್ಲಿ ಇವೆಲ್ಲ ನಾವು ಗೂಗಲಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋದು ಸರ್, ಅದು ಕೂಡ ನೆಟ್ ತಿರುಗೋದು ಅದರಲ್ಲೇ ನೋಡ್ತಾ ಇದ್ದೆ, ಅಷ್ಟು ಇಷ್ಟ ಐತೆ ಇದು ಇಂಥ ಗಾಡಿ.
ಹೌದು ಹೌದು, MLA MP ಓಡಿರೋ ಗಾಡಿ ಸರ್ ಇದು. ನಿಜ ಹೇಳ್ಬೇಕಂದ್ರೆ ನಾವು ನೋಡಿದೀವಿ, ನಾವು ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಓಕೆ, ಹಾಂ ಹಾಂ, ಓಕೆ,
ಇದು ಬಂದು Hyundai Accent executive variant. Executive ಅಂದ್ರೆ ಟಾಪ್ ಎಂಡ್ ಸರ್ ಇದು. ನಿಮಗೆ ಇದಕ್ಕೆ ಏರ್ ಬ್ಯಾಗ್ ಬರುತ್ತೆ, ಸಾರಿ ಮ್ಯಾಗ್ವಿಲ್ ಬರುತ್ತೆ.
ಹಾಂ, ಓಕೆ. ಇದ್ರಲ್ಲಿ ಮ್ಯಾಗ್ವೀಲ್ ಬರುತ್ತೆ ಮತ್ತೆ ಇಂಟೀರಿಯರ್ ಕೂಡ ಡಿಫ್ರೆಂಟ್ ಇರುತ್ತೆ ಸರ್, ವುಡನ್ ಫಿನಿಶಿಂಗ್ ಜೊತೆ ಬರುವಂಥದ್ದು ಇದರಲ್ಲಿ.
ಹೌದು, ಡಿಫ್ರೆಂಟ್ ಇರುತ್ತೆ. ಹೌದು ಹೌದು ಹೌದು, ವುಡನ್ ಫಿನಿಶಿಂಗ್ ಬರುತ್ತೆ.
ಹಾಂ, ಹ್ಞೂ
ಕಾಸ್ಟ್ಲಿ ಲೆದರ್ ಸೀಟ್ಸ್ ಇದೆ ಒಳಗಡೆ ನಿಮಗೆ.
ಓಕೆ
2010 model, 2010 model, second owner, 1,12,000 recorded ಓಡಿದೆ ಸರ್ ಇದು.
ಓಕೆ
ಇದು ಪೆಟ್ರೋಲ್ ಗಾಡಿ, ಒಳ್ಳೇದೇ ಗಾಡಿ. ಇದು ಕೂಡ ರಬ್ಬಿಂಗ್ ಪಾಲಿಶ್ ಎಲ್ಲ ಆಗಿದೆ. ಆಚೆ ನಿಂತಿದೆ, ಜಾಗ ಇಲ್ಲ ಅಂತ ಅದಕ್ಕೆ ನಿಮ್ಗೆ ಈ ತರ ಕಾಣಿಸೋದು. ಬಟ್ ಡೆಲಿವರಿ ಟೈಮ್ ನಿಮಗೆ ಮದುವೆ ಹುಡುಗಿ ತರ ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ, ಮದುವೆ ಹುಡುಗಿ ಥರ ಇದೆ, ಎಲ್ಲ ಫುಲ್ ರೆಡಿ ಮಾಡಿ.
ಮದುವೆ ಹುಡುಗಿ ತರ ಯಾವ ಎಲ್ಲ 100% ಆಕ್ಸಿಡೆಂಟ್ ಫ್ರೀ ಸರ್ ಇದು ಗಾಡಿ.
<laughs> ಓಕೆ
ಯಾವ ಗಾಡಿ ತಗೊಂಡ್ರು ಮತ್ತು ಎಷ್ಟು ಓಡಿದೆ ಅದು ರೆಕಾರ್ಡೆಡ್. 1,12,000 ಓಡಿರೋದು ರೆಕಾರ್ಡೆಡ್. ಪೆಟ್ರೋಲ್ ಗಾಡಿ, 15ವರೆಗೂ ಮೈಲೇಜ್ ಕೊಡುತ್ತೆ ಸರ್. 1,75,000 ಕೊಡ್ತೀನಿ ಸರ್ ಇದು.
Okay
2010 model, executive variant. OLX ಅಲ್ಲಿ ಚೆಕ್ ಮಾಡ್ಕೊಳ್ಳಿ. 2 ಲಕ್ಷ, 2,10,000 ಅಂತ ಕಡಿಮೆ ನಿಮಗೆ ಸಿಗೋಕ್ಕೆ ಚಾನ್ಸ್ ಇಲ್ಲ. 2.5, 2.60, 2,60,000ಕ್ಕೆ ಪ್ರೈಸ್ ಹಾಕಿದ್ದಾರೆ.
ಹ್ಞೂ
175ಗೆ ಈ ಥರ ಶಾರ್ಟ್ ಗನ್ ಕೊಡ್ತೀನಿ, ತಗೊಂಡೋಗಿ.
ಓಕೆ, 1,75,000, 1,75,000ಕ್ಕೆ ನಿಮಗೆ ಹ್ಯುಂಡೈ ಆಕ್ಸೆಂಟ್ ಎಕ್ಸಿಕ್ಯೂಟಿವ್.
ಹೌದು
ಅಂದರೆ ನಿಮಗೆ ಇದು ಟಾಪ್ ಎಂಡ್ ಆ ಟೈಮಲ್ಲಿ ಮತ್ತೆ ಲಕ್ಸರಿ ಗಾಡಿ ಅಂತ ಹೇಳ್ಬೋದು. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಮತ್ತೆ ನೀವೀಗೇನು ನೋಡ್ತಾ ಇದ್ದೀರಾ, ಈ ಸ್ಟಾಕ್ಸ್ ಇರುವಂಥದ್ದು ನಿಮಗೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಯಾವುದು ಯಾವ ಶೋರೂಮ್ ಅಂತ ನಾನು ತಿಳಿಸ್ಕೊಡ್ತೀನಿ ಸರ್. ನಿಮ್ಮ ಶೋರೂಮ್ ಹೆಸರು ರಿವೀಲ್ ಮಾಡಿ ಸರ್.
ಸರ್, ನಮ್ಮ ಶೋರೂಮ್ ಹೆಸರು GS car world. ನನ್ನ ಹೆಸರು ಜುನೇದ್ ಅಂತ. ನಮ್ಮ ಶೋರೂಮ್ ಇರೋದು Bangalore Jayanagar 1st Block, Byrasandra main road.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತೋರಿಸ್ಬೋದು ನೀವು, ವೆಲ್ನೆಸ್ ಫಾರ್ ಅವರ್ ಅಂತ ಫಾರ್ಮಸಿ ಇದೆ.
ಓಕೆ,
ಅದು 24 ಅವರ್ಸ್ ಫಾರ್ಮಸಿ ಸರ್ ಅದು.
ಹಾಂ ಹಾಂ
ಅದೇ ಒಂದು ಲ್ಯಾಂಡ್ ಮಾರ್ಕ್. ಅದರ ಆಪೋಸಿಟ್ ನಮ್ಮ ಶೋರೂಮ್ ಇರೋದು.
ಓಕೆ
ಮತ್ತೊಂದು ಒಂದು ಲ್ಯಾಂಡ್ ಮಾರ್ಕ್ ಹೇಳ್ಬಿಟ್ರೆ, ಹುಡುಗನ್ಗೆ ಬುದ್ಧಿ ಇರುತ್ತನ್ನಲ್ಲ, ಅವನಿಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿದೆ ಅಂತ.
ಹ್ಞೂ
ನಿಮ್ಹಾನ್ಸ್ ಹಾಸ್ಪಿಟಲ್ ಇದೆ, ಅದು ಪಕ್ಕದಲ್ಲೇ ಶೋರೂಮ್.
ಓಕೆ, ನಿಮ್ಹಾನ್ಸ್ ಹಾಸ್ಪಿಟಲ್ ಪಕ್ಕದಲ್ಲಿ ಇವರ ಒಂದು ಶೋರೂಮ್ ಇರುತ್ತೆ.
ಹೌದು
ಇವರ ಒಂದು ಕಂಪ್ಲೀಟ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಜೊತೆಗೆ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ವಿಡಿಯೋ ಮೇಲೆ ಬಲಭಾಗದಲ್ಲಿ, ಅಂದರೆ ವಿಡಿಯೋ ಮೇಲೆ ಟಾಪ್ ರೈಟ್ ಸೈಡಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಕರೆ ಮಾಡ್ಬೋದು. ಲೋನ್ ಬಗ್ಗೆ ಆಗಿರ್ಬೋದು, ಮತ್ತು ಕಾರ್ ಕಂಡೀಷನ್ ಆಗಿರ್ಬೋದು, ಮತ್ತು ಇಲ್ಲಿರುವಂಥ ಪ್ರತಿಯೊಂದು ಕಾರ್ಗಳ ಬಗ್ಗೆ ಕೂಡ ನಾವು ಡೀಟೇಲ್ಸ್ನ ತುಂಬಾ ಸಂಕ್ಷಿಪ್ತವಾಗಿ ವಿವರಿಸಿಕೊಟ್ಟಿದ್ದೀವಿ ಸರ್. ನನ್ನ ಸಬ್ಸ್ಕ್ರೈಬರ್ ಯಾರು ನೋಡ್ತಿದ್ದಾರೆ ಖಂಡಿತವಾಗಿ ನಿಮ್ಗೆ ಕರೆ ಮಾಡ್ತಾರೆ, ಬರ್ತಾರೆ, ಕಾರ್ ನೋಡ್ತಾರೆ, ಅವ್ರು ಖುಷಿ ಆದರೆ ಖಂಡಿತವಾಗಿ ತಗೋತಾರೆ.
ಹೌದು
ನೀವು ಹೇಳಿದ್ರೆ ಒಂದು ಪ್ರೈಸ್, ಈ ಪ್ರೈಸ್ ಮಾಡ್ಕೊಡ್ತೀನಿ ಫೈನಲ್ ಪ್ರೈಸ್ ಅಂತ, ಅದಕ್ಕಿಂತ ಕಡಿಮೆ ಆದ್ರೆ ಸೊ ದಯವಿಟ್ಟು ಮಾಡ್ಕೊಡಿ ಸರ್.
ಹೌದು,
ಯಾಕಂದರೆ ಕಾರ್ ಕೊಳ್ಳೋದು ಪ್ರತಿಯೊಬ್ಬರು ಕನಸಿರುತ್ತೆ.
ಖಂಡಿತ ಖಂಡಿತ, ಹೌದು ಹೌದು,
ಆ ಕನಸು ನನ್ಸು ಮಾಡೋದ್ರಲ್ಲಿ ನಿಮ್ಮದು ಕೂಡ ಒಂದು ಪಾತ್ರ ಇರಲಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ.
Correct sir.
ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡ್ಕೊಡಿ. ಮತ್ತೆ ನಿಮ್ಮದು ವಾಟ್ಸಪ್ ಕ್ಯಾಟ್ಲಾಗ್ ಇದೆಯಾ ಸರ್?
ಇದೆ.
ಸೇಮ್ ನಂಬರಾ?
ಸೇಮ್ ನಂಬರ್ ನಿಮಗೆ ಎಲ್ಲಿ ಅಪ್ಡೇಟ್ ಮಾಡಿದ್ದೀರಲ್ಲ, ಅದೇ ಸೇಮ್ ನಂಬರ್ ಇದೆ ವೀಕ್ಷಕರೇ.
ಹಾಂ ಹ್ಞೂ
ನಾನು ಫೈನಲ್ ಪ್ರೈಸ್ ರಿವೀಲ್ ಮಾಡಿರೋದು ನೀವು ಇಡೀ ಕರ್ನಾಟಕಕ್ಕೆ ಕಂಪೇರ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಒಬ್ಬ ಶೋರೂಮ್ ಅಲ್ಲ ಇಟ್ಕೊಂಡಿರೋದು, ಒನ್ ಒನ್ ರೋಡಲ್ಲಿ ನಾಲ್ಕು ನಾಲ್ಕು ಶೋರೂಮ್ ಇದೆ.
ಹೌದು. ಹ್ಞೂ ಹ್ಞೂ
ಒಂದ್ಸಲಿ ನಿಮಗೆ ನಾನು ಏನು ಅಡ್ವೈಸ್ ಮಾಡ್ತೀನಿ ಅಂದರೆ, ಗಾಡಿ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ಸಲಿ ಶೋರೂಮ್ ಬನ್ನಿ, ಗಾಡಿ ಕ್ವಾಲಿಟಿ ನೋಡಿ.
ಹ್ಞೂ
ವ್ಯವಹಾರ ಅಂದರೆ ನಾನು 2 ಲಕ್ಷನೇ ಕೊಡಬೇಕಿಲ್ಲ ಅಂದ್ರೆ ಆಗಲ್ಲ. ನೀವು 1.5 ಲಕ್ಷನೇ ಕೊಡ್ತೀನಿ ಆಗಲ್ಲ ಅಂದರೆ ವ್ಯವಹಾರ ಆ ಥರ ಆಗಲ್ಲ.
ಹ್ಞೂ
ಆಸ್ ಅ ಬೈ ಬರಬೇಕು, ಆಸ್ ಅ ಸೆಲ್ಲರ್ ನಾನು ಕೆಳಗಡೆ ಬರಬೇಕು.
ಹೌದು.
ಒಂದು ಶಕ್ತಿ ಇರುತ್ತೆ, ನನಗೂ ಒಂದು ಶಕ್ತಿ ಇರುತ್ತೆ, ನಿಮಗೂ ಒಂದು ಶಕ್ತಿ ಇರುತ್ತೆ. ನಾನು ಅಷ್ಟೇ ರೇಂಜಲ್ಲಿ ಫೈನಲ್ ಅಂತ ಹೇಳ್ತೀನಿ, ನೀವು ಅಷ್ಟೇ ಫೈನಲ್ ಅಂತ ಒಂದು ಮೇಲೆ ಬರಬೇಕು.
ಹ್ಞೂ
ಆ ಥರ ವ್ಯವಹಾರ ಆಗೋದು. ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ, ನೀವು ಒಂದ್ಸಲಿ ಶೋರೂಮ್ ಬನ್ನಿ.
ಓಕೆ ಸರ್, ನೋಡೋಣ ಸರ್. ನೋಡಿ, ಕೇಳಿದ್ರೆ ನಾನು ಪ್ರೀತಿಯ ಬಂಧುಗಳೇ, ಸೊ ನಿಮ್ಗೆ ಯಾರ್ಯಾರಿಗೆ ಈ ವಿಡಿಯೋ ಖುಷಿ ಕೊಟ್ಟಿರುತ್ತೆ, ನಿಮ್ಮ ಯಾರಾದರೂ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಕಾರ್ ತಗೋಬೇಕು ಅಂತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಿಮ್ಗೆ ಏನಾದರೂ ಕಾರ್ ಬೇಕು ಅಂದರೆ ಸೊ ದಯವಿಟ್ಟು ಒಂದ್ಸಲ ಬಂದು ವಿಸಿಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗಿ ನೀವು ಡೀಲ್ನು ಕೂಡ ನೀವು ಮುಗಿಸ್ಬೋದು ಸರ್. ಇದೇ ಥರ ಒಳ್ಳೊಳ್ಳೆ ಕಾರ್ನ ಒಳ್ಳೊಳ್ಳೆ ಪ್ರೈಸಲ್ಲಿ ಕೊಡ್ತಾರೆ. ನನ್ನ ಸಬ್ಸ್ಕ್ರೈಬರ್ಗೂ ಕೂಡ ಖುಷಿ ಆಗುತ್ತೆ, ನಿಮಗೂ ಕೂಡ ಒಳ್ಳೆ ಕಾರ್ಗಳು ಡೀಲ್ ಆಗುತ್ತೆ.
ಕೊಡೋಣ ಸರ್, ಹೌದು,
ಮತ್ತೆ ನೆಕ್ಸ್ಟ್ ಸ್ಟಾಕ್ಸ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್. ನಿಮ್ಮ ಒಂದು ಕ್ಯಾಟ್ಲಾಗ್ ಲಿಂಕು ಕೂಡ ನಾನು ಹಾಕಿರ್ತೀನಿ, ಖಂಡಿತವಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಮಾಡೋಣ ಸರ್. ಓಕೆ,
ಮತ್ತೊಮ್ಮೆ ಸಿಗೋಣ ಸರ್ ಬೇರೊಂದು ಸ್ಟಾಕ್ಗಳ ಜೊತೆ ನಿಮ್ಮ ಶೋರೂಮಲ್ಲೇ.
ಸಿಗೋಣ. Thank you, thank you, thank you.
Thank you sir.